ಅದು ಕೆಲವು ಕಣ್ಣಿಗೆ ನೀರು ಬರ್ತಾ ಇರ್ತದೆ.
ಹಾಂ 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 ಹಾಂ
ನೀರು ಬಂದಾಗ ನಾ ಕಣ್ಣು ನೋಡಿದಾಗ ಕಣ್ಣಿಗೆ ಆ ಕಪ್ಪು ಇದೆಯಲ್ಲ, ಆ ಸೈಡ್ನಲ್ಲಿ ಒಂದು ಬಿಳಿ ಚುಕ್ಕಿ ಆಗ್ತದೆ.
ಹಾಂ
ಅದೇ ಬಿಟ್ಟು ಭಾಳ ಕಾಲ ಹೋದರೆ ಅದು ಮೋತಿಬಿಂದು ಆಗುವ ಲಕ್ಷಣ ಇದೆ.
ಹಾಂ ಹಾಂ ಹಾಂ
ಅದಕ್ಕೆ ಪರೀಕ್ಷೆ ಏನಂದರೆ, ನೋವಾಯಿತು ಹಂಗಾರೆ ನಾವು ಬಿಡಲಿಕ್ಕಿಲ್ಲ, ದಿನ ಕಣ್ಣೀರು ಬರ್ತಾನೆ ಇರ್ತದೆ.
ಹಾಂ
ಅದಕ್ಕೆ ಆದಷ್ಟು ತಂಪು ಮಾಡಬೇಕು. ಅಂದರೆ ಅದು ಔಷಧಿ ಹಾಕಿದಾಗ ಒಂಥರ ಉರಿ ಉರಿ ಬರ್ತದೆ.
ಹಾಂ
ಅಂದರೆ ಒಂದು 3 ವರ್ಷ 2 ವರ್ಷ ಒಳಗೆ ಮಕ್ಕಳಿಗೆ ಬರ್ತದೆ.
ಹಾಂ
ಸಣ್ಣ ಒಂದು ಗೂಡು ಹಂಗೆ ಬರ್ತದೆ ಎದೆ ಮೇಲೆ. ಗೂಡು ನೋಡಿದರೆ ನಮ್ಗೆ ಗೊತ್ತಾಗ್ತದೆ, ಓ ಆ ಔಷಧಿ ಕೊಟ್ಟರೆ ಆ ಮಕ್ಳಿಗೆ. ಅಂದರೆ ಅದು ಸಣ್ಣ ಮಕ್ಕಳು ಉಳಿತಾರೆ, ಅವರಿಗೆ ಇಲ್ಲಿ ಗಂಟಲ್ಲಿ ಗರ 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 7 ದಿನ ಅದಕ್ಕೆ ಏನೂ ತಿನ್ನುವಂಗಿಲ್ಲ, ಉಪ್ಪು ಖಾರ, ಬರೀ ಹಾಲು, ಹಾಲಲ್ಲಿ ಊಟ.
ಉಪ್ಪು, ಹಾಂ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವು Bettada Jeeva YouTube channel ವತಿಯಿಂದ ನಮ್ಮ ಯಲ್ಲಾಪುರ ತಾಲೂಕಿನಾದ್ಯಂತ ನಾಟಿ ವೈದ್ಯರನ್ನು ಹುಡುಕುವಂಥ ಕಾರ್ಯದಲ್ಲಿ ಇದ್ದೇವೆ. ಹಾಗೆ ಹುಡುಕುತ್ತಾ ಬಂದವಾಗ ತೆಲಂಗಾರ ಗ್ರಾಮದ, ಯಲ್ಲಾಪುರ ತಾಲೂಕಿನ ತೆಲಂಗಾರ ಗ್ರಾಮದ ಹಂದಿಮೂಲೆ ಹೇಳುವಂಥದ್ರಲ್ಲಿ ಕೃಷ್ಣ ರಾಮಚಂದ್ರ ಬಾಂದೇಕರ್ ಹಾಗೂ ಕವಿತಾ ರಾಮಚಂದ್ರ ಬಾಂದೇಕರ್ ಇವರು ಇಬ್ಬರು ನಾಟಿ ಔಷಧಿ ಕೊಡುವಂಥವ್ರು, ಹಲವಾರು ಕಾಯಿಲೆಗಳಿಗೆ ಪ್ರಸಿದ್ಧವಾದ ಔಷಧಿ ಕೊಡುವಂಥವ್ರು, ಗಿಡಮೂಲಿಕೆ ಔಷಧಿಯಿಂದ ಕೊಡುವಂಥ ಮಹನೀಯರು. ಅವರನ್ನು ಇವಾಗ ಭೇಟಿ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಬನ್ನಿ ವೀಕ್ಷಕರೇ, ಅವರನ್ನು ಭೇಟಿ ಮಾಡೋಣ. ನಮಸ್ಕಾರ ಕೃಷ್ಣ ಬಾಂದೇಕರ್ ಅವರೇ, ತಾವು ನಾಟಿ ವೈದ್ಯರು ಅಂತ ಹೇಳಿ ಕೇಳ್ಪಟ್ಟಿದ್ದೇವೆ.
ನಮಸ್ಕಾರ. ಹೌದು ಹೌದು.
ಆದ್ದರಿಂದ ನಮ್ಮ ವೀಕ್ಷಕರ ಸಲುವಾಗಿ ತಮ್ಮ ಪರಿಚಯವನ್ನು ಮಾಡ್ಕೊಳ್ಳಿ. ತಮ್ಮ ಹೆಸರು, ಊರು, ಜಿಲ್ಲೆ.
ನನ್ನ ಹೆಸರು ಕೃಷ್ಣ ರಾಮಚಂದ್ರ ಬಾಂದೇಕರ್, ತೆಲಂಗಾಣ ಗ್ರಾಮದಲ್ಲಿ ವಾಸ್ತವ್ಯ ಮಾಡ್ತಿದ್ದೆ. ನಾನು ಕಣ್ಣಿನ ಔಷಧಿ ಕೊಡ್ತಾ ಇದ್ದೇನೆ.
ಕಣ್ಣಿನ ಔಷಧಿ ಕೊಡ್ತೀರಿ.
ಹಾಂ ಹಾಂ ಗ್ರಾಮ.
ಹಾಂ, ಯಲ್ಲಾಪುರ ತಾಲೂಕಿನಲ್ಲಿ ತೆಲಂಗಾಣ ಗ್ರಾಮ ಅಂತ ಇದೆ. ಹಾಂ, ನಿಮ್ಮ ಮನೆಯವರು ಔಷಧಿ, ಹಾಂ, ಅವರು ಬೇರೆ ಔಷಧಿ ಕೊಡ್ತಾರೆ.
ಹಾಂ, ಮನೆಯವರು ಬಾಕಿ ಔಷಧಿ ಕೊಡ್ತಾರೆ. ಕೊಡ್ತಾರೆ.
ಇವಾಗ ಬಾಂದೇಕರ್ ಅವರೇ, ನೀವು ಕಣ್ಣಿನ ಔಷಧಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಆ ಕಾಯಿಲೆಗೆ ಹೇಗೆ ಗುರುತಿಸ್ತೀರಿ ಅದು ಕಣ್ಣಿನ?
ಹೌದು.
ಈಗ ನನಗೆ ಒಂದು ವೇಳೆ ಕಣ್ಣಿನ ತೊಂದರೆ ಬಂತು ಅಂತ ಇಟ್ಕೊಳ್ಳಿ, ಆವಾಗ ಹೇಗೆ ಗುರುತಿಸ್ತೀರಿ ಆ ಕಣ್ಣಿನ ಇದನ್ನು ಹೇಗೆ ಗುರುತಿಸ್ತೀರಿ ತಾವು?
ಹಾಂ, ಅದು ಕೆಲವು ಕಣ್ಣಿಗೆ ನೀರು ಬರ್ತಾ ಇರ್ತದೆ.
ಹಾಂ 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 ಹಾಂ
ನೀರು ಬಂದಾಗ ನಾ ಕಣ್ಣು ನೋಡಿದಾಗ ಕಣ್ಣಿಗೆ ಆ ಕಪ್ಪು ಇದೆಯಲ್ಲ, ಆ ಸೈಡ್ನಲ್ಲಿ ಒಂದು ಬಿಳಿ ಚುಕ್ಕಿ ಆಗ್ತದೆ.
ಹಾಂ ಬೆಳಿ ಚುಕ್ಕಿ ಆಗ್ತದೆ. ಹಾಂ, ಮೊದಲದಾಗ ಬೆಳಿ ಚುಕ್ಕಿ ಆಗ್ತದೆ.
ಬಿಳಿ ಚುಕ್ಕಿ ಆಗ್ತದೆ, ಬಿಳಿ ಚುಕ್ಕಿ ಆಗ್ತದೆ, ಸ್ವಲ್ಪ ಪ್ರಮಾಣದಲ್ಲಿ ಅದಿರ್ತದೆ.
ಹಾಂ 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 ಹಾಂ
ಅದು ನಾವು ಔಷಧಿ ಹಾಕಿದಾಗ ಆ ಬಿಳಿ ಚುಕ್ಕಿ ಆ ಔಷಧಿಯಿಂದ ಕರಗಿ ಹೋಗ್ತದೆ, ಮಾಯ ಆಗ್ತದೆ.
ಹಾಂ ಹಾಂ ಕರಗೋಗ್ತದೆ, ಮಾಯ ಆಗ್ತದೆ ಅದು. ಹಾಂ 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 ಯಾವ ಅಪಾಯನೂ ಬರುವುದಿಲ್ಲ, ಕಣ್ಣಿನ ದೃಷ್ಟಿಗೆ ಏನೂ ತೊಂದರೆ ಆಗೋದಿಲ್ಲ.
ಅದರಿಂದ ಯಾವ ಅಪಾಯ ಇಲ್ಲ, ಅಪಾಯ ಇಲ್ಲ, ಏನು ತೊಂದರೆ ಆಗೋದಿಲ್ಲ.
ಹಾಂ ಹಾಂ ಹಾಂ
ಅದೇ ಬಿಟ್ಟು ಭಾಳ ಕಾಲ ಹೋದರೆ ಅದು ಮೋತಿಬಿಂದು ಆಗುವ ಲಕ್ಷಣ ಆಗ್ತದೆ.
ಹಾಂ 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 ಓ, ಮೋತಿಬಿಂದು ಆಗ್ತದೆ. ಓಹೋ, ಅಪ್ಪ ತುಂಬ ವರ್ಷದ ನಂತರನಾ?
ವರ್ಷದ ನಂತರ ಅಷ್ಟೇ ತಿಂಗಳು 2-3 ತಿಂಗಳು ಒಳಗಾದರೆ ಅದನ್ನು ಕಡಿಮೆ ಆಗ್ತದೆ.
ಹಾಂ ಹಾಂ. ಈ ಮೋತಿಬಿಂದು ಆದರೆ ಯಾವ ಥರ ಲಕ್ಷಣ ಆಗ್ತದೆ ಅದು ಕಣ್ಣಿಗೆ?
ಮೋತಿಬಿಂದು ಅದೇ ಹೂಗು ಒಂದು ಹೂಗಿನ ಆಕಾರ ಆಗ್ತದೆ ಸಣ್ಣ, ಅದಕ್ಕೆ ಬೇರು ಬಿಟ್ಟು ನಮ್ಮ ಕಣ್ಣಿನ ಒಳಗಿಂದ ಆ ಬೇರು ಒಳಗೆ ಹೋಗ್ತದೆ.
ಓ ಹೋ ಹೋ.
ಒಳಗೆ ಹೋದಾಗ ಅದಕ್ಕೆ ಏರತ್ತು ಏನು ಮಾಡಲಿಕ್ಕೆ ಆಗುದು.
ಹಾಂ, ಫುಲ್ ಎಲ್ಲ ಬಿಳಿ ಆಗ್ತದೆ ಕಣ್ಣು, ಬಿಳಿ ಆಗೋಗ್ತದೆ.
ಹಾಂ, ನಮ್ದು ಆ ಕಪ್ಪುದು ಪೂರ್ಣ ಬೇಗ ಆಗುತ್ತೆ.
ಕಪ್ಪು ಇರುವಂಥದ್ದು ಎಲ್ಲ ಬಿಳಿ ಆಗೋಗ್ತದೆ,
ಹಾಂ, ಬೆಳೆ ಆಗೋಗ್ತದೆ. ಅದೊಂದು ಪೂರ್ಣ ಕಣ್ಣೇ ಬಾಲ್ ಮಾಡ್ತದೆ.
ಕಣ್ಣೇ ಅದು ಇದು ಆಗ ಹೋಗ್ತದೆ. ಈಗ ಸಾಮಾನ್ಯವಾಗಿ ಅದು ಎಲ್ಲ ಜನರಲ್ಲೂ ಕಾಣಿಸ್ತದೆ. ಈಗ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ.
ಅದು ಏನಾಗ್ತದೆ ನಮಗೆ ಈ ರೈತರಿಗೆ ಈ ಗದ್ದೆ ಕೊಯ್ಯುವಾಗ ಈ ಕದುರು ಬಂದು ತಾಗಿದ್ರೆ ಹೆಚ್ಚಾಗ್ತದೆ.
ಹಾಂ, ಆಗ್ತದೆ.
ಗಿಡ ಕಡಿಬೇಕಾದ್ರೆ ಏನಾದ್ರು ಒಂದು ಗಿಡ ಬಂದು ಕಣ್ಣಿಗೆ ಬಡಿದಾಗ, ಕಣ್ಣಿಗೆ ಯಾವುದೇ ಒಂದು ನೋವು ಆದಾಗ ಆ ಟೈಮ್ನಲ್ಲಿ ಅದು ಒಂದು ಸಣ್ಣ ನೋವು ಅಂತ ಆಗ್ತದೆ.
ಹಾಂ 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 ನೋವಾದಾಗ ಆಗ್ತದೆ ಅದು. ಹಾಂ, ಯಾವ್ದಾದ್ರು ಈಗ ಕೈಗಾರಿಕೆ ಫ್ಯಾಕ್ಟ್ರಿ ಮಾಡುವಂಥ ಕಾರ್ಮಿಕರಿಗೂ ಆಗ್ಬೋದು, ಯಾರಿಗೂ ಆಗ್ಬೋದು.
ಹಾಂ ಹಾಂ, ಅದು ಆಗ್ತದೆ, ಯಾರಿಗೂ ಆಗ್ಬೋದು.
ಹಾಂ, ಆಗ್ಬೋದು.
ಅದು ಕಣ್ಣಿಗೆ ನೋವು ಆದಾಗ ಮಾತ್ರ
ಇದು ಕಾಯಿಲೆ ಸಂಭವಿಸ್ತದೆ.
ಸಂಭವಿಸ್ತದೆ.
ಹಾಂ ಹಾಂ.
ಅದಕ್ಕೆ ಪರೀಕ್ಷೆ ಏನಂದರೆ, ನೋವಾಯಿತು ಹಂಗಾಗಿ ನಾವು ಬಿಡಲಿಕ್ಕಿಲ್ಲ, ದಿನ ಕಣ್ಣೀರು ಬರ್ತಾನೆ ಇರ್ತದೆ.
ಓ, ನೀರು ಬರ್ತದೆ ಕಣ್ಣಲ್ಲಿ, ನೀರು.
ನೀರು ಬರ್ತಾ ಇರ್ತದೆ.
ಹಾಂ ಹಾಂ,
ನೀರು ಬಂತೆ ಅಂದರೆ ಆ ಕಣ್ಣಿಗೆ ನೋವಿದೆ ಅಂತ ಅರ್ಥ.
ಅರ್ಥ. ಹಾಂ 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 ಹಾಂ,
ಆ ನೋವು ತೆಗಿಬೇಕಾದ್ರೆ ಈ ಔಷಧ.
ಈ ಔಷಧಿ ಆಗ್ತದೆ. ಇವಾಗ ಕೃಷ್ಣ ಅವರೇ, ಈಗ ತಾವು ಯಾವ ಥರ ಔಷಧಿಯನ್ನು ಅದು ಗುರುತಿಸ್ತಾರೆ? ಈಗ ನೀವು ಇಲ್ಲಿ ನಿಮ್ಮ ಸುತ್ತಮುತ್ತಲು ಸಿಗ್ತದಲ್ವ, ಯಾವ ಥರ ಗುರುತಿಸ್ತೀರಿ ಅದನ್ನು?
ಹೌದು, ನಮ್ಮ
ಅದೇನೋ ಬೇರು ಇರ್ತದೋ ಅಥವಾ ಸೊಪ್ಪೋ ಅಥವಾ ಮರನ ತೊಗಟೆನೋ, ಯಾವ ಥರ ಅದು?
ಒಂದು ಸಣ್ಣ ಮರ, ಅದು ದೊಡ್ಡ ಮರ ಆಗುವುದಿಲ್ಲ.
ಮರ ಆಗೋದಿಲ್ಲ. ಹಾಂ
ಅದು ಆ ಮರದ್ದು ಆ ತೊಗಟೆನೆ ತೆಗೆದು ಅದಕ್ಕೆ ಒಂದು ನಮೂನೆ ಮೇಣ ಬರ್ತದೆ.
ಹಾಂ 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 ಹಾಂ, ರಸ ಬರ್ತದೆ ಅದಕ್ಕೆ.
ಹಾಂ, ರಸ ಬರ್ತದೆ.
ಹಾಂ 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 ಹಾಂ, ಕಣ್ಣಿಗೆ ನೀವು ಅದನ್ನು ಹಾಕ್ತೀರಿ, ಡೈರೆಕ್ಟಾಗಿ ಕಣ್ಣಿಗೆ ಹಾಕ್ತೀರಿ.
ಆ ರಸ ಈ ಹತ್ತಿಯಲ್ಲೇ ತೆಗೆದು ಅದು ಕಣ್ಣಲ್ಲಿ ಒರೆಸೋದು. ಹಾಂ, ಒರೆಸೋದು. ಇದೆಲ್ಲ ಆ ಹತ್ತಿಂದೇ ನಾವು ಅದು ಒರೆಸೋದು.
ಹಾಂ ಹಾಂ, ಮೇಲಿಂದ ಹಿಂಗೆ ಒರೆಸ್ತೀರಿ ಅದನ್ನು.
ಹಾಂ, ಒರೆಸೋದು.
ಹಾಂ ಹಾಂ
ಅದು ಒರೆಸಿದಾಗ ಆ ಹೂವಿನ ಥರನೇ ಬೆಳಿ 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 ಒಂದು ನಮೂನೆ ಅದು ಆ ಬದಿಗೆ ಹತ್ತಿಗೆ ತಾಗ ಬರ್ತದೆ, ತಾಗ ಬರ್ತದೆ.
ಹಾಂ, ಆ ಹತ್ತಿಗೆ ಬರ್ತದೆ ಅದು, ತಾಗ ಬರ್ತದೆ, ಆ ಥರ ಬರ್ತದೆ.
ಹಾಂ,
ಹಾಂ ಹಾಂ, ನೀವು ಈ ಔಷಧಿಯನ್ನು ತುಂಬ ದೂರ ಹೋಗಿ ತರ್ತೀರಾ, ಕಾಡಿಗೆ ಹೋಗಿ, ಅಥವಾ ನೀವೇ ಇಲ್ಲಿ ಸುತ್ತಮುತ್ತಲು ಬೆಳ್ಕೊಂಡಿದ್ರೆ ಹೇಗೆ ಅದನ್ನು?
ಇಲ್ಲ ಇಲ್ಲ, ಅದು ಕಾಡಿನಲ್ಲಿ ಬೆಳೆದಿದೆ.
ಕಾಡಲ್ಲಿ ಬೆಳೆಯುವುದೇನೆ ಭಾಳ ಇದೆ ನಿಮ್ಮ ನಿಮ್ಮ ಹೊಲ ಹಿತ್ತಲಲ್ಲೆಲ್ಲ ತುಂಬ ಇದೆ.
ನಮ್ಮ ಇಲ್ಲಿ ಭಾಳ ಉಂಟದು. ಹಾಂ ಹಾಂ, ಇದು ಇದೆ, ಅದು ಹುಡುಕಬೇಕಾಗಿಲ್ಲ,
ನೀವು ಅದನ್ನು ಇಲ್ಲ, ನಿಮ್ಮಲ್ಲೇ ಸುತ್ತಮುತ್ತಲು ತುಂಬ ಸಿಗ್ತದೆ ಅದು.
ಸಿಗ್ತದೆ.
ನೀವು ಅದನ್ನು ಹೇಗೆ ಸಂರಕ್ಷಣೆ ಮಾಡಿ ಇಡ್ತೀರಿ? ಈಗ ನೀವು ಅದನ್ನು ಎಲೆ ತೆಗೆದ್ರಿ ಅಥವಾ ಬೇರು ತೆಗೆದ್ರಿ, ಈಗ ಮುಂದೆ ಮತ್ತೆ ಮತ್ತೆ ಬೇಕೇ ಬೇಕಲ್ವಾ?
ಹಾಂ, ಹೌದು.
ಅದು ಯಾವ ಥರ ಸಂರಕ್ಷಣೆ ಮಾಡ್ತೀರಿ ಅದನ್ನು?
ಕೆಲವಷ್ಟು ನಾವು ದೂರ ದೂರ ಹೋಗಬೇಕಾದ್ರೆ ಆ ಸಣ್ಣ ಸಸಿ ತಂದು ನಾವು ಸಮೀಪ ನೆಡುವುದು.
ಹಾಂ ಹಾಂ, ಇಲ್ಲೇ ನಿಮ್ಮ ಹೊಲದಲ್ಲಿ ನಾಟಿ ಮಾಡ್ಕೊಳ್ತೀರಿ.
ಹಾಂ, ನಾಟಿ ಮಾಡ್ಕೊಳ್ಳೋದು.
ಹಾಂ ಹಾಂ
ಅಂದರೆ ಏನಾಗ್ತದೆ, ದೊಡ್ಡ ಮರ ಆಗುವುದಿಲ್ಲ.
ಹಾಂ, ಚಿಕ್ಕ ಗಿಡ ಆಗಿ ಇರ್ತದೆ.
ಹಾಂ ಹಾಂ, ಇರ್ತದೆ.
ಅದನ್ನು ನೀವು ಅದರ ಸಿಪ್ಪೆ ತೆಗೆದು ಅದರ ರಸದಿಂದ ಕಣ್ಣಿಗೆ ಇದು ಮಾಡ್ತೀರಿ.
ಹಾಂ ಹಾಂ, ಮಾಡ್ತೇವೆ.
ಹಾಂ ಹಾಂ, ಬೇರನ್ನು ತೆಗೆಯುವಂಥ ಪರಿಸ್ಥಿತಿ ಇಲ್ಲ, ಅದನ್ನು ಅದಾಗೆ ವೃದ್ಧಿ ಆಗ್ತಾ ಹೋಗ್ತದೆ, ಒಳಿತದೆ, ಬೇರೆ ರೀತಿ ಇದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹಾಂ, ವೃದ್ಧಿ ಆಗ್ತಾ ಬೆಳೀತದೆ, ಬೇರೆ ತೆಗಿಯೋಕೆ ಅವಶ್ಯಕತೆ ಇಲ್ಲ.
ಈವರೆಗೆ ತಾವು ತುಂಬ ಜನರಿಗೆ ಈ ಔಷಧಿಯನ್ನು ಕೊಟ್ಟಿದ್ದೀರಾ, ಸಕ್ಸಸ್ ಆಗಿದೆ ಅದಲ್ಲ?
ಹೌದು ಹೌದು, ಭಾಳ ಸಕ್ಸಸ್ ಆಗಿದೆ ತುಂಬ ಜನ.
ಹಾಂ ಹಾಂ, ತುಂಬ ಜನರಿಗೆ ಇದಾಗಿದೆ.
ಹೌದು ಹೌದು, ನಾನು ಕರೆಕ್ಟ್, ನಾನು ಆಗ್ತದೆ ಆದರೆ ಮಾತ್ರ ಔಷಧಿ ಕೊಡ್ತೇನೆ.
ಹಾಂ, ಔಷಧಿ ಕೊಡ್ತೀರಿ. ಹಾಂ,
ಅದು 6 ತಿಂಗಳು ವರ್ಷ ಆದ ನಂತರ ಬಂದರೆ ಆದರೆ ನಾವು ಔಷಧಿ ಕೊಡೋದಿಲ್ಲ, ಅಂದರೆ ಆಗೋದಿಲ್ಲ.
ಔಷಧಿ ಹಾಂ ಆಗೋದಿಲ್ಲ, ನೀವು ಅದನ್ನು ಕೊಡುವುದಿಲ್ಲ, ನಿಮ್ಮ ಹತ್ರ ಆಗಲಾರ್ದ ನೀವು ಕೊಡುವುದಿಲ್ಲ.
ಹಾಂ, ಕೊಡೋದಿಲ್ಲ. ಹಾಂ, ಕೊಡೋದಿಲ್ಲ.
ಈಗ ನಿಮ್ಗೆ ಈ ಒಂದು ಔಷಧಿ ಕೊಡುವಂಥ ಕ್ರಿಯೆ ಯಾರಿಂದ ಬಂತು? ಈಗ ನಿಮ್ಮ ಮನೇಲಿ ಮೊದಲು ನಿಮ್ಮ ತಾಯಿ, ತಂದೆ, ಅಜ್ಜ ಈ ಥರ ಯಾರೋ ಇದ್ರ?
ನಮ್ಮ ತಂದೆಯಿಂದ ಬಂತು.
ನಿಮ್ಮ ತಂದೆಯಿಂದ ಬಂತು.
ಹಾಂ, ನಮ್ಮ ತಂದೆಯಿಂದ ಬಂತು. ತಂದೆ ಮೊದಲು ಹಾಳು ಕೊಡ್ತಿದ್ರು, ಅದ್ರ ನಂತರ ನಾವು ಕೊಡ್ತೇವೆ.
ತಂದೆಯವರು ಕೊಡ್ತಿದ್ರು. ಹಾಂ, ನೀವು ನಿಮ್ಗೆ ಬಂತು, ಅದನ್ನು ನೀವು ಕಲ್ತ್ರಿ.
ಹಾಂ ಹಾಂ, ಕಲ್ತು.
ನೀವು ತಂದೆಯವ್ರ ಜೊತೆ ಹೇಗೆ ಹೋಗಿ ಕಲ್ತ್ರಿ? ಅವರು ನಿಮಗೆ?
ಅವರು ತಂದೆಯವರು ನಮಗೆ ಈ ಯಾರಾದರೂ ಔಷಧಿ ಹಾಕಲಿ ಬಂದಾಗ ನಮಗೆ ಹೋಗಿ ತಗೊಂಬ ಅಂತ ಇಂಥ ಗಿಡ ಅಂತ ನಮ್ಗೆ ಅವ್ರು ತೋರಿಸಿದ್ರು.
ಹಾಂ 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 ಹಾಂ, ಅವರು ಉಪದೇಶ ಆಗಿದೆ ನಿಮ್ಗೆ, ಅವರು ಕಾಣಿಸ್ಕೊಟ್ಟಿದ್ರು ನಿಮ್ಗೆ.
ಹಾಂ ಹಾಂ, ಕಾಣಿಸ್ಕೊಟ್ರು. ಈ ಗಿಡದ ತಂದು ಈ ರೀತಿ ಮಾಡಬೇಕು, ಈ ರೀತಿ ಹಚ್ಚಬೇಕು,
ಹಾಂ ಹಾಂ, ಈ ಹಚ್ಚಬೇಕು ಅಂತ ನಿಮ್ಗೆ ಅವರಿಂದ ಉಪದೇಶ ಆಗಿದೆ.
ಅವರಿಂದ ಉಪದೇಶ ಆಗಿ.
ಅವರು ತಂದೆಯವರು ನಿಮ್ಮ ಅಜ್ಜ ಹೇಗೆ ಅವರು ಕೊಡ್ತಿದ್ರ? ತಲತಲಾಂತರದಿಂದ ಬಂದಿದ್ದ ಇದು?
ಹಾಂ, ಅದು ನಮ್ಗೆ ಪರಿಚಯ ಇಲ್ಲ ಆಗ.
ಹಾಂ ಹಾಂ ಹಾಂ, ತಲತಲಾಂತರದಿಂದ ಬಂದಿರ್ತದೆ, ಬಂದಿದೆ.
ಹಾಂ, ಅದು ತರಕಾರಿಯಿಂದ ಬಂದದ್ದೇ. ಹಾಂ ಹಾಂ, ಹೌದು ಹೌದು.
ಅದು ಮೂಲವಾಗಿ ನೀವು ಇಲ್ಲಿಂದ ಬಂದಿರೋದಂತ ಆ ಥರದಲ್ಲಿ ಕೊಡ್ತೀನಿ. ಇವಾಗ ನೀವು ಅದಕ್ಕೆ ಏನಾದರೂ ಹೀಗೆ ನಾವು ಈಗ ಔಷಧಿ ತೊಗೊಂಡಾಗ ಪಥ್ಯ ಏನಾದ್ರು ಇದೆಯಾ? ಪಥ್ಯ ಅಂತ ಹೇಳೋದು.
ಪಥ್ಯ ಏನಿಲ್ಲ, ಸದ್ಯಕ್ಕೆ ಆದಷ್ಟು ತಂಪು ಮಾಡಬೇಕು.
ಹಾಂ
ಅಂದರೆ ಅದು ಔಷಧಿ ಹಾಕಿದಾಗ ಒಂದು ಸಲ ಉರಿ ಉರಿ ಬರ್ತದೆ.
ಹಾಂ ಹಾಂ, ಉರಿತದೆ ಸ್ವಲ್ಪ, ಕಣ್ಣು ಉರಿ ಬರ್ತದೆ.
ಹಾಂ, ಸ್ವಲ್ಪ ಉರಿ ಬರ್ತದೆ.
ಹಾಂ ಹ್ಞೂ, ಹಾಂ, ಜೀರಿಗೆ ಪುಡಿ ಮಾಡ್ಕೊಳ್ಳೋದು.
ಜೀರಿಗೆ ಪುಡಿ ಮಾಡ್ಕೊಳ್ಳೋದು, ಒಂದು ಅರಿವೆಯಲ್ಲಿ ಹಾಕಿಬಿಟ್ಟೋದು, ಒಂದು ಪೇಲಲ್ಲಿ ನೀರು ಇಟ್ಕೊಳ್ಳೋದು.
ಹಾಂ ಹಾಂ ಹಾಂ, ಒಂದು ಲೋಟದಲ್ಲಿ ನೀರು ಹಾಕು.
ಹಾಂ, ಲೋಟದಲ್ಲಿ ನೀರು ಇಟ್ಕೊಳ್ಳೋದು.
ಎಂದರೆ ತಂಡು ನೀರ ಕಾದಿಸಿದ್ದ ತಂಡು ನೀರು.
ಹಾಂ, ತಣ್ಣೀರೇ, ತಣ್ಣೀರಲ್ಲಿ ಆ ಜೀರಿಗೆ ಪುಡಿ ನೆನೆಸೋದು, ಮತ್ತು ಕಣ್ಣಿಗೆ ಆ ನೀರು ಬಿಡೋದು, ಬಟ್ಟೆ ಜೊತೆನೇ ಬಿಡೋದು.
ಹಾಂ, ನೆನೆಸಿ. ಹಾಂ, ಬಟ್ಟೆ ಜೊತೆನೇ ಬಿಡಬೇಕು, ಬಿಡಬೇಕು.
ಮತ್ತು ಹಾಂ, ಶುದ್ಧವಾದ ಬಟ್ಟೆ ತಗೋಬೇಕು.
ಶುದ್ಧವಾದ ಬಟ್ಟೆ ತೊಗೊಳ್ಬೇಕು.
ಅದು ಕಸ ಮತ್ತು ಜೀರಿಗೆ ಕಸ ಮತ್ತು ಕಣ್ಣಿಗೆ ಹೋಗಬಾರ್ದು.
ಹಾಂ ಹಾಂ ಹಾಂ, ಹೋಗಬಾರದು. ಹಾಂ, ಬಟ್ಟೆ ಇರಬೇಕು.
ಆ ರೀತಿ ಆ ಬಟ್ಟೆ ಇರಬೇಕು.
ಹಾಂ ಹಾಂ, ಕಡಿಮೆ ಆಗ್ತದೆ, ಅದು ಉರಿ ಕಮ್ಮಿ ಆಗ್ತದೆ ಅಂತ ಹೇಳ್ತೀರ.
ಅದರಲ್ಲಿ ಆದರೆ ಆದಷ್ಟು ಬೇಗ ಕಡಿಮೆ ಆಗಿ ಬರ್ತದೆ. ಹಾಂ, ಉರಿ ಕಮ್ಮಿ ಆಗ್ತದೆ. ಅಂದರೆ ಆ ಔಷಧಿಗೂ ಅಂದರೆ ಕಣ್ಣಿಗೆ ನೀರಾಗಿ ಹೆಚ್ಚಿಗೆ ಹೋಗ್ತದೆ.
ಹಾಂ, ಒಳಗಡೆ ಸೇರ್ತದೆ ಅದು.
ಹಾಂ, ಇದನ್ನು ಕಣ್ಣಿನ ನೀರಿಂದೇ ಹೋಗ್ಬೇಕಾಗ್ತದೆ.
ಹಾಂ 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 ಹಾಂ, ಅದು ಕಣ್ಣು ನೀರು ರೂಪದಲ್ಲೇ ಹೊರಗಡೆ ಹೋಗ್ಬೇಕು ಆ ಕಾಯಿಲೆ.
ಹಾಂ, ಹೋಗ್ಬೇಕಾಗ್ತದೆ. ಹಾಂ, ನೀರು ರೂಪದಲ್ಲಿ ಹೋಗ್ಬೇಕು.
ಹಾಂ ಹಾಂ ಹಾಂ, ಸರಿ, ಆ ಥರ ಹೋಗಬೇಕು.
ಹೌದು.
ಈಗ ನೀವು ಇಷ್ಟೆಲ್ಲ ಜನರಿಗೆ ಔಷಧಿ ಇದು ಕೊಟ್ಟರೆ ಸರ್ಕಾರದ ಕಡೆಯಿಂದ ತಮಗೇನಾದರೂ ಪ್ರೋತ್ಸಾಹಧನ, ಸಹಾಯಧನ ಈ ಥರ ಏನೋ ಗುರುತಿಸುವಿಕೆ ಏನೋ ಆಗಿದೆಯಾ ಇವರಿಗೆ?
ಇಲ್ಲ, ಅದು ಇಲ್ಲ ಇಲ್ಲ, ಅದ್ರ ಒಂದು ಸರ್ಕಾರದಿಂದ ನಮಗೆ ಏನೂ ಬಂದಿಲ್ಲ.
ಏನೂ ಆಗಲಿಲ್ಲ.
ಏನೂ ಆಗಲಿಲ್ಲ.
ಈ ಮೊದಲದಾಗಿ ನಮ್ಮ ಚಾನಲ್ ಮುಖಾಂತರ ತಾವು ಇವಾಗ ಜನರಿಗೆ ಇದು ಮಾಡ್ತಾ ಇದ್ದೀರಾ.
ಹಾಂ, ಹೇಳು. ಹೌದು, ಈ ರೀತಿಯಾಗಿ ಬಂದು ಚಾನಲಿಂದ ಬಂದು ನಮಗೆ ಯಾರು ಕೇಳಿದವರು ಇಲ್ಲ.
ಹಾಂ,
ಹಿಂಗೆ ಒಬ್ಬರಿಂದ ಒಬ್ಬರಿಂದ ಸುದ್ದಿ ಆಗಿ ಬಂದು ಅವರು ಔಷಧಿ ಹಾಕೊಂಡು ಬಂದಿದ್ದೆ ಬಿಟ್ಟು.
ಬಂದಿದ್ದೆ, ಆ ಥರದಿಂದ ಬಂದಿದೆ. ಇದಕ್ಕೆ ಪ್ರಚಾರ ಅಂತೇಳಿ ನೀವೇನು ಕೊಡಲಿ, ತೆರೆಮರೆ ಕಾಯಿಯಾಗೇ ಇದ್ದೀರಿ.
ಹಾಂ, ಹೌದು ಹೌದು
ಹೌದು, ಅದೇ ಆ ಥರನೇ. ಈಗ ಮುಂದಿನ ಇದಕ್ಕೆ ನಿಮ್ಮ ಮಗ ಇದ್ದಾರೆ, ಅವರಿಗೂ ನೀವು ಇದನ್ನು ಕಲಿಸಿದ್ದೀರಾ?
ಹೌದು, ಮಗನಿಗೂ ಕಾಣಿಸಿದ್ದೀನಿ, ಮಗನಿಗೂ ಕಲಿಸಿದ್ದೀನಿ.
ಅವರು ಅದನ್ನು ಆಸಕ್ತಿ ಇದೆಯಾ ಅವರಿಗೆ?
ಆಸಕ್ತಿ ಇದೆ.
ಆಸಕ್ತಿ ಇದೆ, ಅದು ಕೊಡ್ತಾರೆ, ಅವರನ್ನು ಕೊಡ್ತಾರೆ.
ಹೌದು, ಹಾಂ, ಕೊಡ್ತಾರೆ.
ಅಲ್ಲ ಕೊಡಿ ಕೃಷ್ಣ ಅವರೇ, ಯಾಕಂದರೆ ಈ ವನಸ್ಪತಿ ಹೇಳುವಂಥದ್ದು ಅದು ಋಷಿ ಮೂಲದಿಂದ ಬಂದಿರೋದು, ತಲತಲಾಂತರದಿಂದ.
ಹೌದು, ಹಾಂ, ಬಂದಿರೋದು.
ಅದು ನಾವು ನೀವು ಮಾಡಿ ಕಂಡಿಡಿದು ಇರುವಂಥದ್ದಲ್ಲ, ಋಷಿ ಮೂಲದಿಂದ ಬಂದಿರೋದ್ರನ್ನ ಅದು ಮುಂದಿನ ಒಂದು ಪೀಳಿಗೆಗೆ ಹೋಗ್ತಾ ಇರಬೇಕು.
ಅದೇ. ಹಾಂ, ಅಲ್ಲ, ಬಂದದ್ದು ಅದೇ. ಹಾಂ, ಹೋಗ್ತಾ ಇರ್ಬೇಕು.
ಅದು ಒಂದು ತುಂಬ ಒಳ್ಳೆಯ ಕೆಲಸವನ್ನೇ ತಾವು ಮಾಡಿದಿರಿ, ಖುಷಿ ಅನ್ನಿಸ್ತದೆ.
ಅದೇ,
ಮಗನಿಗೂ ಅದನ್ನು ಕಲಿಸಿ ಸಹಕರಿಸಿ ತುಂಬ ಜನರಿಗೆ ಉಪಯೋಗ ಆಗಲಿ ಅದರಿಂದ.
ಆಯಿತು.
ಆಮೇಲೆ ತಾವು ಇದಕ್ಕೆ ಏನಾದರೂ ಸಂಭಾವನೆ ಅಂತೇನೋ ಏನೋ ಇದೆಯಾ ಅಥವಾ ಯಾವ ಥರ ಪದ್ಧತಿ ಇದೆಯಾ ತಮ್ಮದು?
ಪದ್ಧತಿ ಏನಿಲ್ಲ, ಅವರು ಖುಷಿಯಿಂದ ಎರಡು ಕಾಯಿ ಮಾತ್ರ ಕೊಡಬೇಕು.
ಏನೂ ಇಲ್ಲ. ಎರಡು ಕಾಯಿ ಕೊಡಬೇಕು. ಅದು ತಾವು ಏನು ದೇವರಿಗೆ
ದೇವರಿಗೆ, ನಮ್ಮ ದೇವರಿಂದ ಆ ದೇವರು ಕೊಡ್ತಾ ಇದ್ದಾರೆ, ಆ ದೇವರಿಗೆ ಆ ಕಾಯಿಯನ್ನು ಹೊಡಿ.
ಕೊಲು ದೇವರು ನಂಬಿ ತಾವು ಕೊಡ್ತೀರಿ ಈ ಔಷಧಿಯನ್ನು ಕೊಡಿ, ಆ ಕಾಯನ್ನು ನೀವು ಪೂಜೆ ಮಾಡಿ ಕೊಡಿ.
ಕಡೆ ಖುಷಿಯಿಂದ ಅವರು ದಕ್ಷಿಣೆ ಏನು ಕೊಡ್ತಾರೋ ಅವ್ರ ಖುಷಿಯಿಂದ.
ಅವ್ರಿಗೆ ನೀವು ಇಷ್ಟು ಕೊಡಿ ಅಂತ ಕೇಳೋದಿಲ್ಲ, ಕೊಡಲೇಬೇಕು, ಕೊಡಲೇಬೇಕು, ಪದ್ಧತಿ ಕೊಡಲೇಬೇಕು.
ಹಾಂ, ಎರಡು ಕಾಯಿ ಅಂದ್ರೆ ಕೊಡಲೇಬೇಕು,
ಆಮೇಲೆ ತಾವು ಈ ತುಂಬ ದೂರದ ಊರಿಂದ ಬಂದರೆ ಪಾರ್ಸಲ್ ಮಾಡುವಂಥ ವ್ಯವಸ್ಥೆ ಅಂತೂ ಈ ಸಾಧ್ಯ ಆಗಲಿಕ್ಕಿಲ್ಲ.
ಆ ಸಾಧ್ಯ ಆಗಲಿಕ್ಕಿಲ್ಲ.
ಯಾಕಂದ್ರೆ ಅವರೇ ಇಲ್ಲಿ ಬಂದು ತಾವು ನೋಡಿ ಆ ಥರ ಮಾಡಬೇಕು.
ಬಂದೇ ಆಗಬೇಕು. ಹೌದು
ಕೃಷ್ಣ ಬಾಂದೇಕರವರೇ, ಇವಾಗ ತಾವು ಸಂಭಾವನೆ ಬಗ್ಗೆ ಹೇಳಿದ್ರಿ.
ಹೌದು.
ಈಗ ಒಂದು ರೋಗಿಗಳು ಎಷ್ಟು ಸಲ ತಮ್ಮಲ್ಲಿ ಔಷಧಿಯನ್ನು ತೊಗೊಳ್ಬೇಕು? ಈ ಕಾಯಿಲೆಗೆ ಎಷ್ಟು ಸಲ ತೊಗೊಳ್ಬೇಕು? ಒಂದು ಸಲನೋ ಎರಡು ಸಲನೋ ಮೂರು ಸಲ ತೊಗೊಳ್ಬೇಕು.
ಮೂರು ಸಲ
ಅದು ಎಷ್ಟು ದಿವಸದ ಅಂತರದಲ್ಲಿ ತೊಗೊಳ್ಬೇಕು?
ಅದು ಬೆಳಿಗ್ಗೆ ಹಾಕಿದರೆ ಸಂಜೆ,
ಸಂಜೆ ಮತ್ತೆ ತೊಗೊಳ್ಬೇಕು. ಹಾಂ,
ಮಾರನೇ ದಿವಸ ಬೆಳಿಗ್ಗೆ.
ಮರು ದಿವಸ ಮತ್ತೆ ಬೆಳಿಗ್ಗೆ ಮೂರು ಸಲ ಹಾಕಬೇಕು.
ಮೂರು ಸಲ.
ಅದು ಬಿಟ್ಟು ಮತ್ತೆ ಮತ್ತೆ ಬರಬೇಕಾಗ್ತದೆ ಅವರು.
ಮತ್ತೆ ಅದರಲ್ಲಿ ಅಂದರೆ ಸ್ವಲ್ಪ 3-4 ತಿಂಗಳು ಹೆಚ್ಚಿಗೆ ಆದರೆ ತಿಂಗಳು ಬಿಟ್ಟು ನಂತರ ಬರಬೇಕು.
ಮತ್ತೆ ಒಂದು ತಿಂಗಳ ನಂತರ ಮತ್ತೆ ಬರಬೇಕು.
ಬರಬೇಕು ಅಂದರೆ ಕಣ್ಣಲ್ಲಿ ನೀರು ಮತ್ತು ಬಂದರೆ ಬರುವುದಿಲ್ಲ.
ಬಂದರೆ ಬರುವುದಿಲ್ಲ. ಹಾಂ
ಬಂದರೆ ಅಕಸ್ಮಾತ್ ಕೆಲವು ಹೆಚ್ಚಿದ್ರೆ ಒಳಗದು ಬೇರಂತ ಏನು ಸ್ವಲ್ಪ ಒಳೆದು ಬಿಟ್ಟರೆ ತಿಂಗಳ ನಂತರ ಅವನಿಗೆ ಗೊತ್ತಾಗ್ತದೆ ಮತ್ತೆ ಕಣ್ಣೀರು ನೀರು ಬರಲಿಕ್ಕೆ.
ಹಾಂ ಹ್ಞೂ ಹಾಂ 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 ನೀರು ಬರ್ಲಿಕ್ಕೆ ತಾಗ್ತದೆ ಅದು.
ಹೌದು, ತಿಳ್ಕೊಂಡು ಮತ್ತೆ ಹಾಕೋದು.
ಆವಾಗ ಅವರು ತಿಳ್ಕೊಂಡು ಮತ್ತೆ ಬಂದು ನಿಮ್ಮ ಹತ್ರ ಔಷಧಿ ತೊಗೊಳ್ಬೇಕು.
ಹಾಂ, ತಗೊಳ್ಬೇಕು.
ಆ ಥರ ಇದು ಮಾಡಬೇಕು.
ಹೌದು,
ಹೌದಾ, ಒಳ್ಳೆಯದು. ಇವಾಗ ನಿಮ್ಮ ಸಂದರ್ಶನ ಮಾಡಿದ್ದು ತುಂಬ ಖುಷಿ ಆಯಿತು ನಮಗೆ.
ಆಯಿತು, ಧನ್ಯವಾದ.
ಧನ್ಯವಾದ. ತಮ್ಮ ಮನೆಯವರನ್ನು ಪರಿಚಯ ಮಾಡಿಕೊಡಿ, ಅವರು ಬೇರೆ ಬೇರೆ ಕಾಯಿಲೆಗೆ ಔಷಧಿ ಕೊಡ್ತಾರೆ ಅಂತ ಕೇಳ್ಪಟ್ಟಿದ್ವಿ.
ಹೌದು,
ದಯವಿಟ್ಟು ಅವರೊಮ್ಮೆ ಪರಿಚಯ ಮಾಡಿಕೊಡಿ.
ಆಯಿತು.
ನಮಸ್ಕಾರ ಕವಿತಕ್ಕರೆ, ತಾವು ಭಾಳ ಕಾಯಿಲೆಗೆ ಔಷಧಿ ಕೊಡ್ತೀರಿ ಅಂತೇಳಿ ಕೇಳ್ಪಟ್ಟಿದ್ದೇವೆ.
ನಮಸ್ಕಾರ.
ತಮ್ಮ ಯಜಮಾನರು ಇವಾಗಲೇ ಹೇಳಿದ್ದಾರೆ.
ಹೌದು,
ತಾವು ಯಾವ್ಯಾವ ಥರ ಕಾಯಿಲೆಗೆ ಔಷಧಿ ಕೊಡ್ತೀರಿ?
ಈ ಕೊಳೆ ಮದ್ದು ಕೊಡ್ತೀನಿ.
ಕಾವ್ಯ ಮದ್ದು ಕೊಡ್ತೀರಿ. ಹಾಂ, ಆಮೇಲೆ
ಗಂಟಿನಲ್ಲಿ ಗರ ಗರ ಆಗೋದು ಅಂತ ಮದ್ದು ಕೊಡ್ತೀನಿ.
ಹಾಂ ಕಾವ್ಯ ಮದ್ದು ಅಂತ. ಹಾಂ, ಮತ್ತೆ ಯಾವ ಮದ್ದು ಕೊಡ್ತೀರಿ?
ಕಡೆಗೆ ಒಣಪಿಡೋದು
ಒಣಪೀಡೆ, ಅದು ಮಕ್ಕಳಿಗೆ ಬರುವಂಥದ್ದು. ಹಾಂ, ಸಣ್ಣ ಮಕ್ಕಳಿಗೆ ಬರುವಂಥದ್ದು.
ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ, 3 ವರ್ಷದ ಮಕ್ಕಳಿಗೆ.
ಹಾಂ,
ಕಡೆಗೆ ಇದು ಒಣದು.
ನಾಳ. ಹಾಂ, ನಾಳ, ಹೊಟ್ಟೆ ನಾಳ ಬರುವಂಥದ್ದು.
ಹಾಂ, ಚವಿದು ಅಂತ.
ಆಮೇಲೆ ಚವಿ ಔಷಧಿ ಕೊಡ್ತೀರಿ.
ಚವಿ
ಇದು 3-4 ಔಷಧಿಯನ್ನು ಕೊಡ್ತೀರಿ. 4 ಔಷಧಿಯನ್ನು ತಾವು ಕೊಡ್ತೀರಿ. ಇದು ತಾವು ಯಾರಿಂದ ಕಲ್ತ್ರಿ ಈ ವಿದ್ಯೆಯನ್ನು? ಯಾರಿಂದ ಬಂತದ್ದು ನಮಗೆ?
ನಮ್ಮ ಅತ್ತೆಯಿಂದ ಬಂತು.
ನಿಮ್ಮ ಅತ್ತೆಯಿಂದ, ಅಂದರೆ ನಿಮ್ಮ ಯಜಮಾನ್ರ ತಾಯಿಯಿಂದ ಬಂತು.
ಹೌದು,
ಆಮೇಲೆ ಈ ಒಣಪೀಡೆ ಅಂತ ಹೇಳಿದ್ರಲ್ಲ, ಅದು ಆ ರೋಗದ ಲಕ್ಷಣ ಹೇಗಿರ್ತದೆ?
ಹಾಂ
ಅದು ಸಣ್ಣ ಮಕ್ಕಳಲ್ಲಿ ಬರುವಂಥದ್ದು ಅದು? ಹಾಂ
ಹೌದು, ಸಣ್ಣ ಮಕ್ಕಳಂದರೆ ಒಂದು 3 ವರ್ಷ 2 ವರ್ಷ ಒಳಗೆ ಮಕ್ಕಳಿಗೆ ಬರ್ತದೆ.
ಹಾಂ ಬರ್ತದೆ. ಹಾಂ, ಅದು ಯಾವ ಥರ ಇರ್ತದೆ ಆ ರೋಗ?
ಸಣ್ಣ ಒಂದು ಗೂಡು ಹಂಗೆ ಬರ್ತದೆ ಎದೆ ಮೇಲೆ, ಸಣ್ಣ ಗೂಡು ಹಂಗೆ ಬರ್ತದೆ.
ಎದೆ ಮೇಲೆ ಒಂದು. ಹಾಂ ಹಾಂ ಹಾಂ
ಆ ಗೂಡು ನೋಡಿದರೆ ನಮ್ಗೆ ಗೊತ್ತಾಗ್ತದೆ, ಓ ಆ ಔಷಧಿ ಕೊಟ್ಟರೆ ಆ ಮಕ್ಳಿಗೆ ಕಡಿಮೆ ಆಗ್ತದೆ.
ಓಹೋ, ಅದು ಹಿಂಗೆ ಇದು ನಮ್ಮ ಎದೆ ಭಾಗ ಸಣ್ಣ ಆಗ್ತದ?
ಹೌದು, ಸಣ್ಣ ಸಣ್ಣ ಆಗ್ತಾ ಬರ್ತದೆ, ಸಣ್ಣ ಒಂದು ಗೂಡು ಹಂಗೆ.
ಹಾಂ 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 ಒಂಥರ ಗಂಟು ಥರ ಇಲ್ಲಿ ಕಾಣಿಸ್ತದೆ ಅದು.
ಹೌದು, ಸರಿ.
ಹಾಂ ಹಾಂ, ಹೌದಾ?
ಹ್ಞೂ,
ಅದನ್ನು ತಾವು ಗುರುತಿಸ್ತೀರಿ ಇದೇ ಕಾಯಿಲೆ ಅಂತ.
ಹಾಂ ಹಾಂ ಹೌದು, ಅದೇ ಕಾಯಿಲೆ
ಆಮೇಲೆ ತಾವು ಈ ಚವಿ ಔಷಧಿ ಅಂತ ಹೇಳಿದ್ರಿ, ಅದು ಬಹುಶಃ ಹೆಣ್ಮಕ್ಳಿಗೆ ಕೊಡುವಂಥ, ಅದು ಏನದು ಚವಿ ಅಂದರೆ ಏನು, ಯಾವ ಥರ?
ಹೆಣ್ಮಕ್ಳಿಗೆ ಕೊಡೋದು. ಹೌದು, ಅಂದರೆ ಈಗ ಮಕ್ಕಳಿಗೆ ಸಣ್ಣ ಏನಾದ್ರು ಹಂಗೆ 3 ವರ್ಷ ಆಗದೆ ಮಕ್ಕಳು ಹೋಗುದು, ಹೋಗ್ತದಲ್ಲ ಮಕ್ಕಳು ಗರ್ಭ ಹೋಗುದು ಆಗುದು.
ಹಾಂ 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 ಗರ್ಭಪತನ ಆಗೋದು. ಹಾಂ ಹಾಂ ಕೊಡ್ತೀರಿ.
ಆ ಅಂಥವ್ರಿಗೆ ಕೊಡ್ತೀನಿ.
ಗರ್ಭ ನಿಲ್ಲದೇ ಇರೋದು, ಗರ್ಭಪತನ ಆಗೋದು, ಅದು ಯಾವ ಸಂದರ್ಭದಲ್ಲಿ ತಾವು ಕೊಡ್ತೀರಿ ಹೆಣ್ಮಕ್ಳಿಗೆ?
ಇಲ್ಲ, ನಿಮಗೆ ಅವರು
ಮುಟ್ಟಾಗಿ ಹೆಮಂತ
ಮುಟ್ಟಾದ 3 ದಿನದಲ್ಲಿ ಕೊಡ್ತೀನಿ.
ಮುಟ್ಟಾಗಿ 3 ದಿವಸದ ನಂತರ ಕೊಡ್ತೀರಿ, ಈ ಔಷಧಿಯನ್ನು ಕೊಡ್ತೀರಿ. ಅದನ್ನು ಅವರು ಕೊಡ್ತೀರಿ.
ಹ್ಞೂ
ಆಮೇಲೆ ಇನ್ನು ನಳ ಹೇಳೋದಂತ ಹೇಳಿದ್ರಲ್ವ, ಆ ನಳದ ಲಕ್ಷಣ ಹೇಗಿರ್ತದೆ?
ಹಾಂ ಹಾಂ
ಅದು ಎಲ್ಲರಿಗೂ ಬರ್ತದ?
ಎಲ್ಲರಿಗೂ, ಹೌದು, ಎಲ್ಲರಿಗೂ ಬರ್ತದೆ.
ಪುರುಷರಲ್ಲಿ, ಮಹಿಳೆಯರಲ್ಲಿ, ಮಕ್ಕಳಿಗೆ ಎಲ್ಲರಿಗೂ ಬರ್ತದ? ಅದು ಎಲ್ಲರಿಗೂ ಬರ್ತದೆ.
ಹಾಂ, ಬರ್ತದೆ.
ಅದು ಯಾವ ಥರ ಇರ್ತದೆ?
ಅದಕ್ಕೆ ಹೊಟ್ಟೆ ನೋವು ಈ ಮ್ಯಾಲೆ ಏರು ಬಂದಂಗೆ ಆಗ್ತದೆ.
ಒಂಥರ ಹಿಂಗೆ. ಹಾಂ, ನೋವು ಆಗ್ತದೆ.
ಹೌದು, ಮೇಲೆ ಹೊಟ್ಟೆ ಉಬ್ಬು ಬರುವುದು.
ಹಾಂ, ಊದುಕೊಳ್ತದೆ, ನೋವು ಬರ್ತದೆ ತುಂಬ.
ಹಾಂ, ಹೌದು, ನೋವು ಬರ್ತದೆ, ಬಹಳ ಒಂಥರ ಕಷ್ಟ ಆಗ್ತದೆ ಹೊಟ್ಟೆಯಲ್ಲಿ.
ಹಾಂ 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 ಅದಕ್ಕೆ ನಾಳ ಹೇಳ್ತೀರಿ, ನಿಮ್ಮ ಗ್ರಾಮೀಣ ಭಾಷೆಯಲ್ಲಿ ನಾಳ ಅಂತ ಹೇಳ್ತೀರಿ.
ನಳ ಹೇಳ್ತೀವಿ ನಾವು.
ಆಮೇಲೆ ನೀವು ಇದು ಚವಿ ಔಷಧಿ ಹೇಳಿದ್ರಿ, ನಾಳ ಹೇಳಿದ್ರಿ, ಆಮೇಲೆ ಒಣಪೀಡ ಹೇಳಿದ್ರಿ, ಇನ್ಯಾವುದಕ್ಕೆ ಅಂದರೆ ಕೋವೆ.
ಕೋವೆ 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 ಅಂದರೆ ಅದು ಸಣ್ಣ ಮಕ್ಕಳು ಉಳಿತಾರಲ್ಲ 3 ವರ್ಷ, ಹಾಂ, ಬಾಲೆಗಳು, ಅವರಿಗೆ ಇಲ್ಲಿ ಗಂಟಲ್ಲಿ ಗರ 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 ಸೌಂಡ್ ಬರ್ತದೆ.
ಕೋವೆ ಅಂದರೆ ಏನದು? ಹಾಂ, 3 ವರ್ಷದ ಬಾಲೆಗಳು. ಹಾಂ ಹಾಂ ಓ, ಸೌಂಡ್ ಬರ್ತದೆ. ಹಾಂ, ಅಸ್ತಮ ಆದವ್ರ ಥರ ಈಗ ಏರು ಇಳಿತಾ ಆಗ್ತಾ ಇರ್ತದೆ ಅವರಿಗೆ.
ಹೌದು, ಅವರಿಗೆ
ಅವರಿಗೆ ಔಷಧಿ ಕೊಡ್ತೀರಿ ತಾವು. ಇವಾಗ ತಾವು ಆ ಔಷಧಿಯನ್ನೆಲ್ಲ ತುಂಬ ದೂರ ಹೋಗಿ ತರ್ತೀರ ಕಾಡಿಗೆ ಹೋಗಿ?
ಒಂದು ಅರ್ಧ ಕಿಲೋಮೀಟ್ರ್.
ಅರ್ಧ ಕಿಲೋಮೀಟ್ರು 2 ಕಿಲೋಮೀಟ್ರ್ ಒಳಗಡೆ ಸಿಗ್ತದೆ, ತಾವು ಹೋಗಿ ತರ್ತೀರಿ.
ಹಾಂ, ಹೌದು, ಹಾಂ, ತಗೊಂಬ.
ಈಗ ನಿಮಗದು ಆ ಸಸ್ಯ ಅಥವಾ ಮರ ಬಳ್ಳಿ ಪರಿಚಯಿಸ್ತೀರಿ ತಾವು, ಯಾವ ಥರ ಪರಿಚಯ ಮಾಡ್ತೀರಿ, ಅದನ್ನು ಹೇಗೆ ಗುರುತಿಸ್ತೀರಿ? ಈಗ ನಾವು ಹೋದರೂ ನಮಗೂ ಸಾಮಾನ್ಯ ಜನರಿಗೂ ಗೊತ್ತಾಗ್ತದೆ ಅಥವಾ ಗೊತ್ತಾಗೋದಿಲ್ಲ?
ಇಲ್ಲ ಇಲ್ಲ, ಯಾರಿಗೂ ಗೊತ್ತಾಗುದಿಲ್ಲ ಅದು.
ನೀವೇ ಹೋಗಿ ಅದನ್ನು ತರಬೇಕು, ಅದು ತಮಗೆ ಗುರ್ತಾಗ್ತದೆ.
ನಾವೇ ಹೋಗಿ ತರಬೇಕು. ಹೌದು,
ಅದೇನು ವಾಸನೆ ಮುಖಾಂತರ ನೋಡ್ತೀರೋ ಅಥವಾ ಎಲೆ ನೋಡೇ ಗೊತ್ತಾಗ್ತದೆ, ಅದರಲ್ಲೇ ತಾವು ಗುರ್ತ ಹಿಡಿದು ತರ್ತೀರಿ.
ಇಲ್ಲ ಇಲ್ಲ, ಎಲೆ ಇದ್ರಲ್ಲೇ ನಮ್ಗೆ ಗೊತ್ತಾಗ್ತದೆ. ಗೊತ್ತಾಗ್ತದೆ.
ಅದನ್ನು ತಾವು ಯಾವ ಥರ ಪಥ್ಯ ಮಾಡಬೇಕು? ಇವಾಗ ಉದಾಹರಣೆಗೆ ಈ ಹೆಣ್ಮಕ್ಳಿಗೆ ತಾವು ಚೆವಿ ಅಂತ ಹೇಳಿದ್ರಿ, ಅದು ಯಾವ ಥರ ಅವ್ರು ಪಥ್ಯ ಮಾಡಬೇಕು? ಅದು ತೊಗೊಂಡು ಎಷ್ಟು ದಿನ ಔಷಧಿ ಕೊಡ್ತೀರಿ, ಯಾವ ಥರ ಪಥ್ಯ ಮಾಡಬೇಕು ಅದನ್ನು?
3 ವಾರ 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 ರವಿವಾರ ಹಿಂಗೆ ಕೊಡ್ತೀನಿ.
3 ವಾರ. ಹಾಂ ಹಾಂ ಹ್ಞೂ ರವಿವಾರ ಮಾತ್ರ ಕೊಡ್ತೀರ, ಭಾನುವಾರ ದಿವಸ ಮಾತ್ರ ಔಷಧಿ ಕೊಡ್ತೀರಿ.
ಬಾಕಿ ಯಾವ
ಅವರು ಎಷ್ಟು ಮೂರು ವಾರ ತೊಗೊಳ್ಬೇಕಾ?
3 ವಾರ ತಗೊಳ್ಬೇಕು.
ಒಂದು ವಾರ ಬಿಟ್ಟು ಒಂದು ವಾರ ಬಿಟ್ಟು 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 ತೊಗೊಳ್ಬೇಕು 3 ಸಲ.
ಒಂದು ವಾರ ಬಿಟ್ಟು.
ಅದು ಯಾವ ಥರ ಅದಕ್ಕೆ ಪಥ್ಯ ಯಾವ ಥರ ಮಾಡಬೇಕು?
ಅಂದರೆ 7 ದಿನ ಅದಕ್ಕೆ ಏನೂ ತಿನ್ನುವಂಗಿಲ್ಲ, ಉಪ್ಪು ಖಾರ ಅಂಥದ್ದೇನು ಎಣ್ಣೆ ಹಾಕೋದು.
ಉಪ್ಪು, ಖಾರ, ಎಣ್ಣೆ ಪದಾರ್ಥ, ಕರಿದ ಪದಾರ್ಥಗಳು ಏನನ್ನು ತಿನ್ನಬಾರ್ದು.
ಹಾಂ, ಇಲ್ಲ ಇಲ್ಲ, ಬರೀ ಹಾಲು, ಹಾಲಲ್ಲಿ ಊಟ ಮಾಡಬೇಕು.
ಹಾಂ, ಹಾಲಲ್ಲೇ ಊಟ ಮಾಡು. ಅದು ಈ ಉಪ್ಪು ತಿನ್ನುವಂಗಿಲ್ಲ.
ಅದಕ್ಕೆ ಉಪ್ಪು ಉಪ್ಪು ಕೊಡುವಂಗಿಲ್ಲ.
ಅದು ಈ ನಾಟಿ ಹಸುನೇ ಆಗಬೇಕಾ? ನಾಟಿ ಹಸು ಯಾವ ಹಸು?
ಇಲ್ಲ ಇಲ್ಲ, ಯಾವ್ದು
ಎಮ್ಮೆ ಹಾಲಾಗುತ್ತೆ?
ಎಮ್ಮೆದು ಆಗ್ತದೆ ಏನು ತೊಂದರೆ ಇಲ್ಲ, ಇಲ್ಲಾಂದರೆ ಎಮ್ಮೆದು ಆಗ್ತದೆ, ಇಲ್ಲಾಂದರೆ ಹಸುದೇ ಬೇಕು.
ಹಾಂ ಹಾಂ ಎಮ್ಮೆ. ಹಾಂ ಹಾಂ, ಹಸುದೇ ಬೇಕು, ಹಸುದೇ ತಗೊಳ್ಳೇಬೇಕು.
ಹೌದು, ಬೇಕು.
ತಾವು ಹೇಳೋದು ಹಸುನೇ ತಗೊಳ್ಬೇಕು ಅಂತ ಹೇಳ್ತೀರ.
ಹಾಂ, ಹೌದು, ಅದು ಇಲ್ಲಾಂದರೆ ಏನು ಮಾಡೋದು?
ಹಾಂ, ಅನಿವಾರ್ಯದಲ್ಲಿ ಎಮ್ಮೆ ಹಾಲನ್ನು ಬಳಸ್ಬೋದು.
ಹೌದೌದು.
ಈ ಪ್ಯಾಕೆಟ್ ಹಾಲೆಲ್ಲ ಏನು ತಗೊಳ್ಳುವಂಗಿಲ್ಲ.
ಇಲ್ಲ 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 ಇಲ್ಲ.
ನೀವು ಶುದ್ಧವಾದ ಹಸುವಿನ ಹಾಲೇ ತೊಗೊಳ್ಬೇಕು. ಅದ್ರ ಮುಖಾಂತರ ಅದೇನು ಅರೆದು ಕೊಡ್ತೀರ ತಾವು?
ಹೌದು, ತೇದು ಕೊಡ್ತೀನಿ. ಅದು ಬೇರು
ಆ ಬೇರು, ಹಾಂ, ಬೇರನ್ನು ನೀವು ತೇಯ್ದು ಅದು ಹಾಲಲ್ಲಿ ಮಿಕ್ಸ್ ಮಾಡಿ ಕುಡಿಸ್ತೀರಿ.
ತೇದು ಕೊಡ್ತೀನಿ, ಮಿಕ್ಸ್ ಮಾಡಿ ಕೊಡ್ತೀನಿ. ಹೌದು,
ಅದು ಈಗ ಔಷಧಿ ತೊಗೊಂಡು ಅದು ಯಾವ ಟೈಮ್ನಲ್ಲಿ ತೊಗೊಳ್ಳೋದು? ಬೆಳಿಗ್ಗೆ ತೊಗೊಳ್ಳೋದು, ಖಾಲಿ ಹೊಟ್ಟೆಲಿ ತೊಗೊಳ್ಳೋದು.
ಬೆಳಗ್ಗೆ ತಗೊಳ್ಳೋದು, ಖಾಲಿ ಹೊಟ್ಟೆಲಿ ತಗೊಳ್ಳೋದು.
ಅದರ ನಂತರ ನೀವು ಖಾಲಿ ಹೊಟ್ಟೆಲಿ ತೊಗೊಂಡು ಅವ್ರು ಎಷ್ಟು ಗಂಟೆ ನಂತರ ತಿಂಡಿ ಊಟ ಮಾಡ್ಬೋದು?
ತಿಂಡಿ ಒಂದು 10 ಗಂಟೆ ನಂತರ, ಬೆಳಗ್ಗೆ ಸುಮಾರು 7 ಗಂಟೆ ಕೊಟ್ಟರೆ 10 ಗಂಟೆಗೆ ತಿಂಡಿ.
ಹಾಂ, ಒಂದು 3 ತಾಸು ಅಂತರದಲ್ಲಿ ಆಹಾರವನ್ನು ತೊಗೊಳ್ಬೇಕು ಅವರು.
ಹಾಂ, ಹೌದು.
ಇವಾಗ ಅವರು ಬರೀ ಅನ್ನವನ್ನೇ ಊಟ ಮಾಡ್ಬೇಕು, ಅನ್ನ ಹಾಲು ಅಷ್ಟೇ ಊಟ, ಮತ್ತು ದೋಸೆ ಚಪಾತಿ ರೊಟ್ಟಿ ಏನೂ ತೊಗೊಳ್ಳುವಂಗಿಲ್ಲ.
ಹಾಂ, ಅನ್ನ ಹಾಲು ಅಷ್ಟೇ ಊಟ ಮಾಡೋದು. ಇಲ್ಲ ಇಲ್ಲ ಇಲ್ಲ, ಎಣ್ಣೆ ಪದ್ಧತಿ ಅಂತ ತಗೊಳ್ಳೋದು.
ಆ ಥರ ಪದ್ಧತಿಯಲ್ಲಿ ಕೊಡ್ತೀವಿ. ಇವಾಗ ಮಕ್ಕಳಿಗೆ ಈಗ ತಾವು ಈಗ ಶಿಶುಗಳಿಗೆಲ್ಲ ಪಥ್ಯ ಮಾಡಿಸೋದ್ರಲ್ಲಿ ಕಷ್ಟ ಅಲ್ಲ, ಅದು ಅವ್ರಿಗೆ ಯಾವ ಥರ ತಾಯಿ ಹಾಲು ಒಂದೇ, ಎದೆ ಹಾಲು ಒಂದೇ, ಬೇರೆ ಯಾವ ಇದನ್ನು ಹಾಕೋಂಗಿಲ್ಲ ಅವ್ರಿಗೆ.
ಅವ್ರಿಗೆ ತಾಯಿ ಹಾಲು ಅಷ್ಟೇ, ಖಾಲಿ ಹಾಲು ಎಣ್ಣೆ. ಇಲ್ಲ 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 ಇಲ್ಲ
ಪಥ್ಯ ಅಂತ ಏನು ಮತ್ತು ವಿಶೇಷ ಏನಿಲ್ಲ ಏನಿಲ್ಲ.
ಇಲ್ಲ ಇಲ್ಲ, ವಿಶೇಷ ಪಥ್ಯ ಇಲ್ಲ ಇಲ್ಲ ಇಲ್ಲ.
ಇವಾಗ ನಾಳಕ್ಕೂ ಅದೇ ಥರ ಪಥ್ಯನೇ ಮಾಡಬೇಕು, ಪಥ್ಯನೇ ಮಾಡಬೇಕು.
ನಾಳೆ ಪಥ್ಯನೇ ಮಾಡಬೇಕು.
ಅದು ಯಾವುದು ಏನು?
ಪಥ್ಯ ಅಂದರೆ ಅದಕ್ಕೆ ಹೆಚ್ಚು ಪಥ್ಯ ಇಲ್ಲ. ಈ ಬಟಾಟೆ, ಬದನೆಕಾಯಿ ಅಂತ ತಿನ್ನಲಿಕ್ಕಿಲ್ಲ, ವಾಯು ಪದಾರ್ಥ ತಿನ್ನಲಿಕ್ಕಿಲ್ಲ.
ಹಾಂ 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 ವಾಯು ಪದಾರ್ಥಗಳನ್ನು ತಿನ್ನಬಾರ್ದು. ಹಾಂ, ಉದ್ದಿನ ಕಾಳು ಬೇಳೆ ಈ ಥರ ಎಲ್ಲ ತಿನ್ನಬಾರ್ದು.
ಹಾಂ, ಅಂಥದ್ದೇ. ಹೌದು. ಹ್ಞೂ ಹ್ಞೂ
ಈಗ ನಾನು ಕೇಳ್ಪಟ್ಟಿದ್ದೆ ಕವಿತಕ್ಕವ್ರೆ, ಈಗ ತಮ್ಮಲ್ಲಿ ಒಂದು ಈ ದಿವಸ ಒಂದು ವಾರ ನಕ್ಷತ್ರ ಈ ಥರ ಒಂದು ಪದ್ಧತಿ ಇದೆಯಲ್ಲ, ಪೂರ್ವಜರ ಕಾಲದಿಂದ ಒಂದು ಪದ್ಧತಿ ಇದೆ.
ಹೌದು. ಹಾಂ ಹಾಂ.
ಅದನ್ನು ತಾವು ಯಾವ ವಾರದಲ್ಲಿ ಕೊಡ್ತೀರಿ, ಯಾವ ವಾರದಲ್ಲಿ ಕೊಡೋದಿಲ್ಲ?
ಅಂದರೆ ನಾವು ಸೋಮವಾರ, ಮಂಗಳವಾರ ಅಂತ ವಾರ ಕೊಡೋದಿಲ್ಲ. ಬುಧವಾರ, ರವಿವಾರ, ಗುರುವಾರ, 3 ವಾರ.
ಹಾಂ ಹಾಂ, ಗುರುವಾರ. ಹಾಂ, ಬುಧವಾರ, ಭಾನುವಾರ, ಗುರುವಾರ, 3 ವಾರ ಮಾತ್ರ ಕೊಡ್ತೀರಿ.
ಹೌದು ಹೌದು.
ಈ ಹಬ್ಬ ಹರಿದಿನ ಬಂದರೂ ಕೊಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಕೊಡೋದಿಲ್ಲ.
ಕೊಡೋದಿಲ್ಲ. ಯಾವುದೇ ಹಬ್ಬ ಹರಿದಿನ ಬಂದರೂ ಕೊಡೋದು. ಅಮಾವಾಸ್ಯೆ ಹುಣ್ಣಿಮೆ ಕೊಡುತ್ತೆ, ಯಾವುದೂ ಕೊಡೋದಿಲ್ಲ.
ಇಲ್ಲ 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 ಇಲ್ಲ.
ಇದು 3 ದಿವಸದಲ್ಲಿ ಬರಬೇಕು.
3 ದಿವಸ ಕೊಡೋದು.
ಇವಾಗ ನೀವು ಹೊರಗಡೆ ತುಂಬ ದೂರದ ಜನರಿಗೆಲ್ಲ ತೊಂದರೆ ಆಗ್ತದೆ, ಉದ್ಯೋಗದಲ್ಲಿರುವಂಥ ಮಹಿಳೆಯರಿಗೆಲ್ಲ ಈಗ ಈ ಥರ ಮುಟ್ಟಿನ ತೊಂದರೆ ಆಯಿತು ಅಥವಾ ಗರ್ಭಪತನ ಆಗುವಂಥ ಸಂದರ್ಭದಲ್ಲಿ ತಮ್ಮಲ್ಲೇ ಬಂದವರು ಔಷಧಿ ತೊಗೊಳ್ಬೇಕಾ ಅಥವಾ ಅವರಿಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತೀರಿ, ಮಾಡಿಕೊಡ್ತೀರ ತಾವು?
ಇಲ್ಲ, ಕಳಿಸಿ ವಸ್ತು ಬೇಕಾದ್ರೂ ಮಾಡಿ ಮಾಡಿ ಹೌದು, ಮಾಡಿಕೊಡಿ.
ಹಾಂ, ಆದರೆ ಅವರು ಅವ್ರಿಗೆ ಅಲ್ಲಿ ತೊಗೊಳ್ಳಿಕ್ಕೆ
ತಗೊಳ್ಲಿಕ್ಕಂದ್ರೆ ನಾ ಎಲ್ಲ ರೆಡಿ ಮಾಡೇ ಕೊಡ್ತೀನಿ.
ನೀವೆಲ್ಲ ರೆಡಿ ಮಾಡಿಕೊಡ್ತೀರ, ಎಲ್ಲದನ್ನು ರೆಡಿ ಮಾಡಿ.
ಹೌದು, ಹಿಂಗೆ ಹಿಂಗೆ ತಗೊಳ್ಬೇಕಂತ ಅವ್ರಿಗೆ ಹೇಳ್ತೀನಿ.
ಹಾಂ, ನೀವು ಆದರೆ ಮೊದಲು ಮುಂಚಿತವಾಗಿ ನಿಮ್ಮಲ್ಲಿ ಬರಬೇಕು, ಅವರು ಬಂದು ಬರಲೇಬೇಕು.
ಹೌದು, ಒಂದು ಸಲ ಬರಲೇಬೇಕು.
ಅವರು ನಿಮ್ಮನ್ನು ನೋಡಿ ಅದನ್ನು ಅವರು ನೀವು ಆ ಪರಿಸ್ಥಿತಿಯನ್ನು, ದೇಹದ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಕೊಡ್ತೀರ.
ಹಾಂ ಹ್ಞೂ ಹೌದು.
ಹಾಂ, ಸರಿ ಸರಿ. ಆಮೇಲೆ ಈಗ ಎಷ್ಟು ಬಾರಿ ಅವರು ತಗೊಳ್ಬೇಕು?
ಅವ್ರು ಒಂದು ಸಲ 3 ಸಲ ತಗೊಳ್ಬೇಕು.
ಹಾಂ, ಮತ್ತು ಮುಟ್ಟು ಆಗಿ ನಂತರ ಮತ್ತೆ ಬರಬೇಕು.
ತಿಂಗಳಾದ ನಂತರ ಮತ್ತೆ ಬರಬೇಕು. ಮತ್ತೆ ಮತ್ತೆ 3. ಹೌದು, ಹಾಂ, ಮತ್ತೆ ಬರಬೇಕು.
ಆ ಥರದಲ್ಲಿ ಬರಬೇಕು ಅವರು.
2 ಸಲ ಕೊಡ್ತೀನಿ.
2 ಸಲ ಕೊಡ್ತೀರ ಅಂದರೆ 3 ವಾರ ಒನ್ ಟೈಮು, ಮತ್ತು 3 ವಾರನ ಮತ್ತು 3 ವಾರ ಆ ದಿವಸ ಬರಬೇಕು.
ಹಾಂ, 3 ವಾರ.
ಇವಾಗ ಮಕ್ಕಳಿಗೆ ಯಾವ ಥರ ಈಗ ಕೋವೆ ಅಂತ ಹೇಳಿದ್ರಲ್ವ, ಅದು ಯಾವ ಥರ ಎಷ್ಟು ದಿವಸದವ?
ಹ್ಞೂ, ಅದಕ್ಕೂ 3 ವಾರನೇ ವಾರನೇ ಅದಕ್ಕೆ.
3 ವಾರನೇ. ಹಾಂ,
ರವಿವಾರ ಅಂದರೆ ರವಿವಾರನೇ ಬರಬೇಕು.
ರವಿವಾರ ಬರಬೇಕು.
ಬರಬೇಕು.
ಈ ರವಿವಾರ ಬಂದರೆ ಮುಂದಿನ ವಾರ ಮತ್ತೆ ಅದೇ ವಾರದಲ್ಲಿ ಬರಬೇಕು ಬಂದು.
ಮುಂದಿನ ರವಿವಾರ.
ಅದರನ್ನೆಲ್ಲ ನೀವು ಕಳಿಸುವ ವ್ಯವಸ್ಥೆ ಆಗೋದಿಲ್ಲ.
ಇಲ್ಲ, ಅದು ಕಳಿಸೋದಿಲ್ಲ, ಅವರೇ ಬರಬೇಕು ಮನೆಗೆ.
ಹಾಂ, ಅದು ಮಕ್ಕಳೇ ಇಲ್ಲಿ ಅಲ್ಲೇ ಬರಬೇಕು.
ಹೌದು ಹೌದು.
ಈ ನಿಮ್ಮಿಂದ ಈಗ ಔಷಧಿಗಳು ತೊಗೊಂಡವರು ತುಂಬ ಗುಣಮುಖ ಆಗಿದ್ದಾರೆ, ತುಂಬ ತುಂಬ ದೂರದಿಂದ ಬರ್ತಾರೆ, ತುಂಬ ದೂರದಿಂದ, ಬೆಂಗಳೂರು, ಗೋವಾ, ಮೈಸೂರು ಈ ಕಡೆ ಎಲ್ಲ ಪ್ರದೇಶದಿಂದ ಬರ್ತಾರೆ, ತುಂಬ ದೂರದಿಂದೆಲ್ಲ ಬರ್ತಾರೆ.
ಆಗಿದೆ. ಹಾಂ, ಆಗಿದೆ. ಹೌದು, ಸುಮಾರು ದೂರ ದೂರ ಬರ್ತಾರೆ. ಹೌದು ಹೌದು. ಎಲ್ಲ. ಹಾಂ, ಹೌದು. ಹ್ಞೂ, ಬರ್ತಾರೆ.
ತುಂಬ ಇದು ಕೊಟ್ಟಿದ್ದೀರ ತಾವು.
ಹ್ಞೂ, ಕೊಟ್ಟಿದ್ದು.
ಇವಾಗ ಅದರಲ್ಲಿ ಏನು ಅಡ್ಡ ಪರಿಣಾಮಗಳೇನು ಇದೆಯಾ ತಾವು ಔಷಧಿ ಕೊಡೋದ್ರಿಂದ ಏನಾದ್ರು ಇದಕ್ಕೆ? ಮತ್ತು ನೀವು ರಾಸಾಯನಿಕವಾದ ವಸ್ತುಗಳನ್ನು ಏನಾದ್ರು ಬೆರೆಸ್ತೀರಾ ಅಥವಾ ಬರೀ ವನಸ್ಪತಿ ಒಂದೇ?
ಇಲ್ಲ ಇಲ್ಲ ಇಲ್ಲ, ಇಲ್ಲ, ಹಾಕಿದವುದಿಲ್ಲ.
ಯಾವುದೂ ಬೆರೆಸೋದಿಲ್ಲ, ಬರೀ ವನಸ್ಪತಿ ಮಾತ್ರ ಮಾತ್ರ ವನಸ್ಪತಿ ಮಾತ್ರ ತಾವು ಅದನ್ನೇ ಮಾಡ್ತೀರಿ.
ಬೇರೆ ಬೇಕು. ಹೌದು ಹೌದು ಹೌದು. ಹ್ಞೂ, ಅದೇ ಬೇಕು. ಹಾಂ, ಹೌದು.
ಅದೇ. ಆಮೇಲೆ ನೀವು ಈ ಹಾಂ
ಒಣಪಿಡೆ ಅಂತಾರಲ್ಲ, ಅದಕ್ಕೆ ಮೊಟ್ಟೆ ಬೇಕಾಗ್ತದೆ.
ಒಣಪೀಡೆಗೆ ಮೊಟ್ಟೆ ಬೇಕು.
ಮೊಟ್ಟೆ ಬೇಕು, ಕೋಳಿ ಮೊಟ್ಟೆ ಬೇಕು.
ಓಹೋ, ಈ ಕೋಳಿ ತತ್ತಿ ಮೊಟ್ಟೆ ಬೇಕು.
ಹಾಂ, ಅಂದರೆ ಈಗ ಊರು ಕೋಳಿ ಬೇಕು, ನಾಟಿ ಕೋಳಿ ಬೇಕು.
ಹಾಂ, ನಾಟಿ ಕೋಳಿದು ಬೇಕು. ಇವಾಗ ಕೆಲವೊಂದು ಉದಾಹರಣೆಗೆ ಈ ಬ್ರಾಹ್ಮಿನ್ಸ್ ಆಗಲಿ ಅಥವಾ ಮೇಲುವರ್ಗದವರು ಈ ಮೊಟ್ಟೆನೇ ತಿನ್ನೋದಿಲ್ಲ. ಈ ಕೆಲವೊಂದು ಇದರಲ್ಲೂ ಕೆಲವೊಬ್ಬರು ಮೊಟ್ಟೆ ತಿನ್ನೋದಿಲ್ಲ, ಅವ್ರಿಗೆ ಯಾವ ಥರ ಹೇಳ್ತಾರೆ?
ಹಾಂ ಹಾಂ, ಅವ್ರಿಗೆ ಹೇಳ್ತೀರಿ ನಾವು, ಹಿಂಗೆ ಮೊಟ್ಟೆ ಹಾಕಿ ಮಾಡ್ತೀರಿ, ನೀವು ತಕೊಳ್ತಾರೆ ಕೊಡೋದು, ಇಲ್ಲಾಂದ್ರೆ ಕೊಡೋದು ಇಲ್ಲ, ಹಾಗೇನಿಲ್ಲ ನಮ್ಗೆ ತಕೊಳ್ತಾರೆ ಅಂತಾರೆ ಅವು.
ಹಾಂ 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 ಕೊಡ್ತೀರಾ ಆ ಥರ ಕೊಡ.
ಕೊಡ್ತೀನಿ. ಹೌದು.
ಅಲ್ಲ, ಮೊಟ್ಟೆ ಬದಲಿಗೆ ಬೇರೆ ಯಾವುದು ಧಾತುವಿಂದ ಕೊಡ್ಲಿಕ್ಕೆ ಆಗೋದಿಲ್ಲ, ಅದು ಬೇಕೇ ಬೇಕು, ಬೇಕೇ ಬೇಕು, ಮೊಟ್ಟೆ ಬೇಕೇ.
ಇಲ್ಲ ಇಲ್ಲ, ಅದೇನು ಅದೇ ಬೇಕು, ಬೇಕೇ ಬೇಕು. ಹೌದು, ಅವ್ರಿಗೆ ಅವ್ರದ್ದು ತಕೊಳ್ತಂತಾರೆ ಕೊಡ್ತೀರಿ, ಇಲ್ಲ ಕೊಡೋದಿಲ್ಲ.
ಹಾಂ, ಈಗ ಕೊಡೋದಿಲ್ಲ. ಹಾಂ, ಅಲ್ಲ ಅದು ಸರಿ, ಯಾಕಂದರೆ ಔಷಧಿ ಅದು ಕಡಿಮೆ ಆಗಬೇಕಂದ್ರೆ ತಗೊಳ್ಳೇಬೇಕಾಗೋದು ಅನಿವಾರ್ಯ ಅಲ್ವಾ?
ತಕೊಳ್ಳೇಬೇಕು. ಹೌದು. ಹ್ಞೂ, ಹೌದು.
ಆ ಧರ್ಮದ ಆಚರಣೆ ಎರಡನೇದು, ಫಸ್ಟ್ ನಾವು ಆರೋಗ್ಯವಾಗಿರಬೇಕು ಅನ್ನೋದು ನಿಮ್ಮ ಆಶಯಗಳು, ಸರಿ ಇದೆ.
ಹಾಂ, ಹೌದು.
ಆಮೇಲೆ ಈ ನಳಕ್ಕೂ ಅದೇ ಥರ ಔಷಧಿನೇ ನೀವು ಸೊಪ್ಪು ಕೊಡ್ತೀರಾ?
ಹಾಂ, ಅದು ಸೊಪ್ಪು ಕೊಡ್ತೀವಿ.
ಹಾಂ,
ಅದಕ್ಕೆ ಇದು ಮೆಣಸಿನಕಾಳು, ಕಾಳು ಮೆಣಸಿನಕಾಳು ಕಾಳು
ಕಾಡು ಮೆಣಸು. ಹಾಂ ಹಾಂ ಹಾಂ, ಅದರ ಇದು ಬೇಕು, ಅದು ಪೌಡ್ರ್ ಮಾಡಿ ಅದ್ರ ಜೊತೆ ಅದು ಎಷ್ಟು ದಿವಸ ತೊಗೊಳ್ಬೇಕು?
ಬೇಕು. ಹಾಂ, ಅದು ಹಾಂ ಕೊಡ್ತೀನಿ. ಅದೇ ಹಾಗೆ ವಾರನೇ.
ಮೂರು ವಾರದ ಏನಾದ್ರು ತೊಗೊಳ್ಬೇಕು.
ಹೌದು.
ಒಳ್ಳೆಯ ಕೆಲಸ ಮಾಡಿದ್ರಿ ತಾವು. ಈಗ ಮುಂದಿನ ದಿನಸಲ್ಲಿ ತಮ್ಮ ಮಕ್ಕಳಿಗೆ ಇದನ್ನು ಅನುಗ್ರಹ ಮಾಡಿದ್ರ, ಉಪದೇಶ ಮಾಡಿದ್ರ?
ಇಲ್ಲ ಇಲ್ಲ, ಇನ್ನೂ ಮಾಡಲಿಲ್ಲ. ಸೊಸೆ ಅದೇ, ಇನ್ನು ಮದುವೆ ಮಾಡಿದಷ್ಟೇ.
ಹಾಂ ಹಾಂ ಹಾಂ, ನೀವು ನಿಮ್ಮ ಸೊಸೆಗೆ ನೀವು ಅದನ್ನು ಅನುಗ್ರಹ ಮಾಡ್ತೀರಿ.
ಈ ನಂತರ ನಾನು ಸೊಸೆಗೆ ಅದಕ್ಕೆ. ಹೌದು, ಹೌದು. ಹಾಂ, ಹೌದು.
ಹೌದೌದು.
ಹ್ಞೂ, ಇದೆ.
ಅವ್ರಿಗೆ ಆಸಕ್ತಿ ಇದೆ ಇದು ಕಲೀಲಿಕ್ಕೆ? ಇದೆ. ಇವಾಗಲೇ ನೀವು ಅವರಿಗೆ ತಗೊಂಡು ಹೋಗಿ ಅವ್ರ ಪರಿಚಯ ಮಾಡಿ.
ಹಾಂ, ಅದೇ ನಾ ಹಿಂಗೆ ಕಾಣ್ತೀನಿ, ಹಿಂಗೆ ಹಿಂಗೆ ಮಾಡಬೇಕು, ಈ ಔಷಧಿ ಹೀಗೆ ಹಾಕಬೇಕು ಎಲ್ಲ ಹೇಳ್ತೀನಿ.
ಹೌದು ಹೌದು, ಹಾಂ, ಮಾಡಿ ಹಾಕ್ಬೇಕು. ಹಾಂ, ಅದೊಂದು ಪ್ರಮಾಣ ಇರ್ತದಲ್ವ, ಇವಾಗ ಇಷ್ಟೇ ಪ್ರಮಾಣದಲ್ಲಿ ಹಾಕಬೇಕು, ಹೀಗೆ ಮಾಡಬೇಕು ಅನ್ನುವಂಥದ್ದು ಒಂದು ಪ್ರಮಾಣ ಇರ್ತದೆ, ಆ ಪ್ರಮಾಣದಲ್ಲೇ ಮಾಡಬೇಕು.
ಹೌದು, ಹಾಂ, ಹೌದು, ಹಾಂ, ಹೌದು. ಹ್ಞೂ, ಒಂದು, ಹಾಂ, ಅದೇ. ಹ್ಞೂ ಹ್ಞೂ,
ಒಳ್ಳೆಯ ಕೆಲಸ, ಯಾಕಂದರೆ ಅವರು ಮುಂದಿನ ಪೀಳಿಗೆಗೆ ಅದನ್ನು ಇದಾಗಬೇಕು, ಹಸ್ತಾಂತರ ಆಗಬೇಕು.
ಹೌದು. ಹ್ಞೂ, ಹೌದು.
ಆಮೇಲೆ ನಿಮಗೆ ಸರ್ಕಾರದ ಕಡೆಯಿಂದ ಏನಾದರೂ ಸವಲತ್ತುಗಳು, ಅನುದಾನ ಇವರಿಗೇನೂ ಆಗಲಿ, ತಾವು ಸರ್ಕಾರಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಇಲ್ಲ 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 ಇಲ್ಲ.
ನಮ್ಮ ಚಾನೆಲ್ ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ಏನು ಹೇಳುದು?
ಹಾಂ, ಅಲ್ಲ, ಏನೋ ಅಲ್ಲಿ ತಾವೇನು ಹೇಳ್ತೀರ? ಈಗ ನಿಮ್ಮನ್ನು ಗುರುತಿಸ್ಬೇಕಾಗಿತ್ತು, ಈವರೆಗೆ ಗುರುತಿಸ್ಬೇಕಾಗಿತ್ತು, ಆಮೇಲೆ ಏನಾದರೂ ತಮಗೆ
ಇಲ್ಲ, ಯಾರು ಇನ್ನೂ ತನಕ ಬರಲಿಲ್ಲ, ಇವತ್ತು ನೀವೇ ಬಂದಿದ್ರಲ್ಲ ಈಗ.
ಅದ ನಮ್ಮ ಚಾನೆಲ್ ಮುಖಾಂತರನೇ ಇವತ್ತು ಗುರ್ತಾಗಬೇಕು ಅದನ್ನೇ.
ಹಾಂ, ಹೌದು ಹೌದು ಹೌದು. ಹಾಂ,
ಹಾಗಾದರೆ ನಮ್ಮ ಕೋರಿಕೆನೂ ಅಷ್ಟೇ, ತಮಗೆ ಸಹಾಯಧನದ ರೂಪದಲ್ಲೋ ಅಥವಾ ಏನೋ ಒಂದು ಮಾಶಾಸನದ ರೂಪದಲ್ಲೋ ಪಿಂಚಣಿ ರೂಪದಲ್ಲೋ ಕೊಡಲಿ ಅಂತೇಳಿ ನಾವು ಎಲ್ಲ ಮಾನ್ಯರ ಹತ್ರ ತಮ್ಮ ಪರವಾಗಿ ಕೇಳ್ಕೊಳ್ತೇವೆ ನಾವು.
ಹಾಂ, ಹ್ಞೂ, ಹಾಂ ಹಾಂ ಹಾಂ.
ಆಮೇಲೆ ನಾವು ಈ ನಿಮ್ಮ ತಾಯಿ ಮನೆ ಕಡೆನೂ ಔಷಧಿ ಕೊಡ್ತಿದ್ರ ಮುಂಚೆ?
ಮತ್ತು ನಮ್ಮ ಅಪ್ಪ ಕೊಡ್ತಿದ್ದ.
ನಿಮ್ಮ ತಂದೆಯವರು ಕೊಡ್ತಿದ್ರು.
ಹಾಂ ಹಾಂ, ತಂದೆ ಕೊಡ್ತಿದ್ದ.
ಓಹೋ, ಅದು ಅವರು ಕೊಡ್ತಿದ್ರು, ಅವರು ತುಂಬ ಔಷಧಿ ಕೊಡೋರೇ ಆಗಿದ್ದು.
ಹಾಂ, ಕೊಡಿ ಅವ್ರು ಕೊಟ್ಟಿದ್ರು.
ಹಾಂ
ಅವ್ರಿಂದ ಸ್ವಲ್ಪ ಕಲ್ತ್ಕೊಂಡ್ಬಂದಿದ್ದೆ. ಆ ನಂತರ ಇಲ್ಲಿ ನಮ್ಮ ಇದು.
ಹಾಂ ಹಾಂ, ನಿಮ್ಮ ಅತ್ತೆಯವರಿಂದ ಅದು ಇದಾಯಿತು.
ಹೌದು, ಹ್ಞೂ, ಹೌದು.
ಆಮೇಲೆ ನೀವು ಈ ಸಂಭಾವನೆ ಅಂತೇಳಿ ಇದಕ್ಕೆ ಇಷ್ಟು ಅಂತಿದೆ, ಅದು ಆ ಥರ ಏನಿಲ್ಲ.
ಅಂತ ಆ ಥರದ್ದೇನಿಲ್ಲ.
ಹಾಂ
ಅವ್ರೇನು ಕೊಡ್ತಾರೆ ಅದು ಕಾಯಿ ಮಾತ್ರ ತಗೊಳ್ತೀನಿ.
ಹಾಂ ಹಾಂ ದೇವರಿಗೆ ತಾವು ತಮಗೂ ಮಂತ್ರದ ಉಪದೇಶ ಇರ್ತದೆ, ತಾವು ದೇವರು ನಂಬಿ ಅದನ್ನು ಕೊಡುವಂಥ ತಮ್ಮ ಕುಲದೇವರಿಗಾಗಲಿ ಅಥವಾ ಮನೆ ದೇವರಿಗಾಗಲಿ ಈಗ ದಾಂಬಲ ಬಿದ್ದ ತಾವು ಇದನ್ನು ಮಾಡ್ತೀರ.
ನಾನು ದೇವ್ರಿಗೆ ಇದು ಮಾಡ್ಕೊಂಡೆ ಅದು ಇದು ಮಾಡ್ತೀನಿ. ಹೌದು, ಹಾಂ, ಹೌದು. ಹಾಂ, ದೇವ್ರ ನಂಬೇ ಅದು ಔಷಧಿ. ಹಾಂ ಹಾಂ, ಹೌದು ಹೌದು ಹೌದು.
ಎರಡು ಕಾಯಿನ ಕೊಡಲೇಬೇಕು, ವೀಳ್ಯದೆಲೆ ಕಾಯಿ, ಹಣ್ಣು ಕಾಯಿ ಕೊಡಬೇಕು.
ಕೊಡಲೇಬೇಕು. ಹೌದು, ಹಾಂ, ಕೊಡೋದೇ ಅದು. ಕಡೆ ಅವ್ರ ಖುಷಿಯಿಂದ ಅವ್ರು ಕೊಡೋದು.
ಹಾಂ, ಎಷ್ಟು ಕೊಟ್ಟರು ಇಷ್ಟೇ ಕೊಡಬೇಕಂತ ತಾವು ಎಲ್ಲೂ ಹೇಳಲಿಲ್ಲ.
ಹೌದು ಹೌದು. ಇಷ್ಟು ಇಲ್ಲ ಇಲ್ಲ ಅಂತ ಇಲ್ಲ ಇಲ್ಲ ಇಲ್ಲ.
ತುಂಬ ಒಳ್ಳೆಯ ವಿಚಾರ. ಈವರೆಗೆ ತುಂಬ ಜೀವನ ತಾವು ರಕ್ಷಣೆ ಮಾಡಿದರೆ ತುಂಬ ಖುಷಿ ಆಯಿತು ತಮ್ಮ ಭೇಟಿಯಾಗಿ.
ಹೌದು. ಹಾಂ ಹಾಂ
ಇದೇ ಥರ ಸೇವೆ ಸಮಾಜಕ್ಕೆ ತಮ್ಮಿಂದ ಆಗ್ತಾ ಇರಲಿ, ಆಗಲಿ.
ಹಾಂ,
ಮುಂದೆ ಪೀಳಿಗೆಗೂ ಸಹಿತ ತಾವು ಹಸ್ತಾಂತರ ಮಾಡಿ.
ಹೌದು.
ತುಂಬ ಒಳ್ಳೆಯ ವಿಚಾರ.
ಹಾಂ.
ನೀವು ಜನರಿಗೆ ಏನು ಹೇಳ್ತೀರಿ ಇವಾಗ ಈ ನಮ್ಮ ಚಾನೆಲ್ ಮುಖಾಂತರ ಜನರಿಗೆ ಏನು ಹೇಳ್ತೀರಿ? ಈ ಕಾಯಿಲೆಗೆ ನಿಮ್ಮ ಔಷಧಿಯನ್ನೇ ತಗೊಂಡು ಆಗಬೇಕು ಅಥವಾ ಡಾಕ್ಟ್ರ್ ಔಷಧಿಯಿಂದ?
ಹಾಗೇಗಿಲ್ಲ, ನಾವು ಹಿಂಗೆ ಬಂದರೆ ಅಷ್ಟೇ ಕೊಡ್ತೇವೆ ನಾವು.
ಹಾಂ ಹಾಂ
ಅವ್ರು ನಮ್ಮದೇ ಕಾಯಿಲೆಗೆ ಔಷಧಿ ಬರ್ರಿ ನೀವು ಅಂತ ನಾವು ಹೇಳಿದ್ದೇವೆ.
ಹಾಂ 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 ಅದೇ ಅದೇ.
ನೋಡಿ, ನಾವು ಕಡಿಮೆ ಆದರೆ ನೀವು ಬರ್ರಿ, ಇಲ್ಲಾಂದರೆ ನೀವು ಡಾಕ್ಟರ್ ಹೋಗ್ಲಿ.
ಈಗ ನೀವು ಈಗ ತಗೊಂಡು ಹೋದವರೇ ಇಲ್ಲಿವರೆಗೆ ಪ್ರಚಾರ ಮಾಡೇ ನೀವು ಈವರೆಗೆ ಔಷಧಿ ಕೊಡಿ.
ಹೌದು ಹೌದು ಹೌದು.
ಯಾರು ನೀವು ಯಾವುದೇ ಮಾಧ್ಯಮದ ಮುಖಾಂತರನ ಅಥವಾ ಎಲ್ಲೋ ಸಂದರ್ಶನ ಕೊಡೋ ಮುಖಾಂತರ ತಾವು ಎಲ್ಲೂ ಮಾಡಲಿಲ್ಲ.
ಇಲ್ಲ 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 ಇಲ್ಲ.
ಹಾಂ ಹಾಂ ಸರಿ, ಒಳ್ಳೆಯ ವಿಚಾರ.
ಅಂದರೆ ನಮ್ಮ ಅತ್ತೆ ಅದು ಭಾಳ ಇದು ಇತ್ತಲ್ಲ ಅದರಲ್ಲಿ, ಅದೇ ಅತ್ತೆ ಪರಿಚಯ ಆಯಿತು.
ಹಾಂ, ಅಲ್ಲ ಹೌದು, ನಿಮ್ಮ ಅತ್ತೆಯವರು ಸೂಲಗಿತ್ತಿಯವರಾಗಿದ್ರಳು ಅಂತ ನಾವು ಕೇಳಿದ್ದೀವಿ.
ಹೌದು, ಹಾಂ, ಹೌದು, ಹಾಂ, ಹೌದು
ಅವರಿಗೆ ತುಂಬ ಪ್ರಶಸ್ತಿಗಳೆಲ್ಲ ಬಂದಿತ್ತು, ಸನ್ಮಾನ ಮಾಡಿದ್ರು ಊರಲ್ಲಿ ಹೇಳುವಂಥದ್ದು.
ಹೌದು, ಹ್ಞೂ, ಹೌದು, ಬಂದಿತ್ತು. ಹ್ಞೂ,
ತುಂಬ ಜೀವವನ್ನು ಅವರು ರಕ್ಷಣೆ ಮಾಡಿದವರು ಅಂತ ಕೇಳ್ಪಟ್ಟಿದ್ದೀವಿ.
ಹೌದು, ಹ್ಞೂ,
ನಿಮ್ಮ ಯಜಮಾನರು ಹೇಳಿದ್ರು ಇವಾಗಲೇ.
ಹಾಂ ಹಾಂ,
ತುಂಬ ಖುಷಿ, ಅವರು ಇವಾಗ ದೈವಾಧೀನರಾಗಿದ್ದರು ಅಂತಲೂ ಕೇಳ್ಪಟ್ಟಿದ್ದೀವಿ.
ಹೌದು ಹೌದು, ಹಾಂ ಹಾಂ, ಹ್ಞೂ.
ಒಳ್ಳೆಯ ವಿಚಾರ. ನಮಸ್ಕಾರ ಕವಿತಾಕ್ಕರೇ, ಈವರೆಗೆ ನಮ್ಮ ಅನುಭವವನ್ನು ತುಂಬ ಸವಿಸ್ತಾರವಾಗಿ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಿ.
ಆಯ್ತು, ನಮಸ್ಕಾರ. ಆಯ್ತು
ಇದೇ ಥರ ಸೇವೆ ನಮ್ಮ ಜನತೆ ಮೇಲೆ ಇರಲಿ ಅಂತ ಕೇಳ್ತೇವೆ.
ಆಯ್ತು ಆಯ್ತು ಆಯ್ತು
ಆ ದೇವರು ತಮಗೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾವು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ಆಯ್ತು.
ಧನ್ಯವಾದ ಪ್ರಿಯ ವೀಕ್ಷಕರೇ. ಇಲ್ಲಿವರೆಗೆ ಕವಿತಾ ಕೃಷ್ಣ ಬಾಂದೇಕರ್ ಅವರ ಸವಿಸ್ತಾರವಾದ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ತುಂಬ ಅನಾದಿ ಕಾಲದಿಂದನೂ ಎಷ್ಟೋ ಜೀವಗಳನ್ನು, ಮಕ್ಕಳನ್ನು ಉಳಿಸಿದಂಥ ಒಂದು ಸತ್ಕೀರ್ತಿ ಅವ್ರ ಪಾಲಿಗಿದೆ. ಅವರು ತುಂಬ ದೂರದ ಊರಿನವರೆಗೂ ಔಷಧಿಯನ್ನು ಕೊಟ್ಟು ಜನರ ರಕ್ಷಣೆ ಮಾಡುವಂಥ ಕಾಯಕದಲ್ಲಿ ತುಂಬ ವರ್ಷದಿಂದ ತೊಡಗಿಕೊಂಡು ಬಂದಂಥವರು. ಅವರು ಅತ್ತೆಯವ್ರ ಕಾಲದಿಂದನೂ ಹಿಡಿದು ತುಂಬ ಕಾಲದಿಂದ ಮಾಡ್ಕೊಂಡು ಬಂದವರು. ತುಂಬ ಸವಿಸ್ತಾರ ಅನುಭವಗಳನ್ನು ಸಹಿತ ಹಂಚಿಕೊಂಡಿದ್ದಾರೆ. ಪ್ರಿಯ ವೀಕ್ಷಕರೇ, ತಮಗೆ ಅವರು ಹೇಳುವಂಥ ರೋಗ ಲಕ್ಷಣವನ್ನು ಎಲ್ಲ ಕಂಡು ಬಂದಲ್ಲಿ ದಯವಿಟ್ಟು ಅವರನ್ನು ಸಂಪರ್ಕ ಮಾಡಿ ಆ ಒಂದು ಕಾಯಿಲೆಯನ್ನು ಹೋಗಲಾಡಿಸ್ಕೊಳ್ಳಿ. ಅವರು ಆಯುರ್ವೇದಿಕ ಪದ್ಧತಿಯಿಂದ, ನಾಟಿ ಔಷಧಿ ಪದ್ಧತಿಯಿಂದ ಆ ಕಾಯಿಲೆಯನ್ನು ನಿರ್ಮೂಲನೆ ಮಾಡ್ತಾರೆ.
ದಯವಿಟ್ಟು ನಾವು ಇದು ಯಾವುದೇ ಆಸೆಗಾಗಿ ಮಾಡ್ತಾ ಇರೋದಲ್ಲ, ಈ ಒಂದು ಚಾನೆಲ್ನ ಉದ್ದೇಶ ಅದಲ್ಲ. ಜನರಿಗೆ ಈ ಒಂದು ವ್ಯವಸ್ಥೆ ನೇರವಾಗಿ ಸಂಪರ್ಕ ಆಗಬೇಕು, ಮುಟ್ಟಬೇಕು ಅನ್ನುವಂಥದ್ದು ನಮ್ಮದೊಂದು ಧ್ಯೇಯ. ಆದ್ದರಿಂದ ತಾವೆಲ್ಲ ಸಹಕರಿಸಬೇಕು, ನಮಗೆ ಸಪೋರ್ಟಾಗಿ ನಿಲ್ಲಬೇಕು ಅನ್ನುವಂಥದ್ದು ನಮ್ಮ ಕೋರಿಕೆ. ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ.